ವಕ್ಫ್ ಆಸ್ತಿ ಬಗ್ಗೆ ಏನು ರೈತರ ಕಾಜಿ ಕಪಟ ನಾಟಕ ಇತ್ತು. ಏನು ರೈತರ ಭೂಮಿಯನ್ನು ಉಳಿಸೋಕೆ ಹೋಗ್ತಾ ಇದ್ದೀನಿ, ವಕ್ಫ್ ವಿರುದ್ಧ ಮಾತಾಡ್ತಾ ಇದ್ದೀನಿ, ಇದು ಯಾವ ವಕ್ಫ್ ಆಸ್ತಿ ಉಳಿಸುವಂಥದ್ದು ಅಲ್ಲ, ರೈತರ ಪರವಾಗಿ ಹೋರಾಟವೂ ಅಲ್ಲ. ಹಿಂದೆ ಇದೇ ಇವರೇ ಶಾಸಕರಿದ್ರು, ಇವರೇ ಸರ್ಕಾರ ಇತ್ತು, ಅದೇ ಅನೇಕ ಮಂದಿರಗಳಿಗೆ ನೋಟಿಸ್ ಕೊಟ್ಟಿತ್ತು ನಮ್ಮ ಹತ್ರ ಉದಾಹರಣೆಗಳಿದೆ. ಅದು ಅಲ್ಲದೆ ಇವತ್ತು ರೈತರಿಗೂ ಕೂಡ ನೋಟಿಸ್ ಅನ್ನು ಕೊಟ್ಟಿದ್ದು ಕೂಡ ನಮ್ಮ ಹತ್ರ ಬಹಳಷ್ಟು ಉದಾಹರಣೆಗಳಿದ್ದಾವೆ. ಇವೆಲ್ಲ ತಾವು ಇದ್ದಾಗ ಒಂದು, ಇವತ್ತು ಬೇರೆ ಸರ್ಕಾರ ಇದ್ದಾಗ ಒಂದು. ಇವತ್ತು ಉದ್ದೇಶ ಕೇವಲ ವಿಜೇಂದ್ರ ಟಾರ್ಗೆಟ್, ವಿಜೇಂದ್ರ ಹಟಾವೋ ಪಾರ್ಟಿ ಬಚಾವೋ ಅನ್ನೋ ಒಂದು ಆಂದೋಲನವನ್ನು ಇವತ್ತು ಅವರು ನಡೆಸಿದ್ದಾರೆ. ಇವತ್ತು ಈಗಾಗಲೇ ಅದಕ್ಕೆ ಅವರ ಪಕ್ಷ ಅವ್ರಿಗೆ ಏನು ಶಿಸ್ತಿನ ಕ್ರಮ ತೆಗೆದುಕೊಳ್ಬೇಕು, ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಅವ್ರು ಚಿಂತನೆ ಮಾಡ್ತಾ ಇದ್ದಾರೆ. ನಾನು ಅದ್ರ ಬಗ್ಗೆ ಹೇಳಕ್ ಹೋಗೋದಿಲ್ಲ. ಆದ್ರೆ ಬಸವಣ್ಣನ ಬಗ್ಗೆ ಮಾತಾಡುವಂಥದ್ದು ಇದು ತಪ್ಪು. ಇವರು ಇದರ ಏನು ಬಸವಣ್ಣವ್ರ ಬಗ್ಗೆ ಮತ್ತು ನಾಡಿನ ಅನೇಕ ಯುಗ ಪುರುಷರು, ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಇದಕ್ಕೆ ಅವರು ತಕ್ಕ ಪಾಠವನ್ನ ಮುಂದೆ ಜನ ಕಲಿಸ್ತಾರ ಅನ್ನೋ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಹಿಂದೆ ಅವ್ರ ಸರ್ಕಾರ ಇದ್ದಾಗ ಇದೇ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಏನು ವಕ್ಫ್ ಬಗ್ಗೆ ಏನ್ ಹೇಳಿದ್ರು, ಅವರು ದೇವರ ಆಸ್ತಿ, ದೇವರಿದ್ದಂಗೆ ದೇವರ ಆಸ್ತಿಗಳನ್ನ ಮುಟ್ಬಾರ್ದು, ದೇವರ ಆಸ್ತಿಗಳನ್ನ ನಾವೆಲ್ಲರೂ ರಕ್ಷಣೆ ಮಾಡಬೇಕು ಅನ್ನೋ ಮಾತನ್ನ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು ಹೇಳಿದ್ರು. ಇವರು ಅದರ ಒಂದು ನೇತೃತ್ವವನ್ನು ವಹಿಸಿ ಸುಮ್ಮನೆ ಗುಂಪುಗಾರಿಕೆಯನ್ನು ಕಟ್ಟಿಕೊಂಡು ಯಾವ ಪಕ್ಷಕ್ಕೂ ಕೂಡ ಇವರು ವಿನಯ ಆಗಿಲ್ಲ, ಭಾರತೀಯ ಜನತಾ ಪಕ್ಷಕ್ಕೂ ವಿನಯ ಇಲ್ಲ. ಇವರು ಹಲವಾರು ಬೇರೆ ಪಕ್ಷದಲ್ಲಿದ್ದಾಗ ಇದೇ ಹಜರತ್ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಇವತ್ತೇನು ಅವಮಾನ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಅವ್ರ ಪಕ್ಷ JDS ಇದ್ದಾಗ ಅವ್ರ ವೇಷ ಭೂಷವನ್ನು ಧರಿಸಿ ಇವರು ಮಸೀದಿಗೆ ಹೋಗಿ ನಮಾಜ್ ಮಾಡಿದ್ದು ಕೂಡ ನಮ್ಮ ಹತ್ರ ದಾಖಲೆಗಳಿದೆ. ಇವ್ರ ಬಗ್ಗೆ ಅನೇಕ ವಿಚಾರದಲ್ಲಿ ಇವತ್ತು ನಮಗೆ ಈ ರಾಜ್ಯಾದ್ಯಂತ ಎಲ್ಲ ಸಮುದಾಯ, ಅದು ಲಿಂಗಾಯತ ಪಂಚಮಸಾಲಿ ಇರ್ಬೋದು, ಲಿಂಗಾಯತರಲ್ಲಿರುವಂತಹ ಎಲ್ಲ ಒಳಪಂಗಡಗಳು ಕೂಡ ಇವತ್ತು ಏನು ನಾವೆಲ್ಲ ಬಸವಣ್ಣನವರನ್ನ ನೆಂತವರು, ಬಸವಣ್ಣನವ್ರನ್ನ ಇವತ್ತು ನಾವು ನಮ್ಮ ಧರ್ಮ ನಾಯಕ, ಧರ್ಮದ ನಮ್ಮ ಗುರು ಅಂತ ನಂಬಿದ್ದೇವೆ. ಅವ್ರ ಬಗ್ಗೆ ಹೇಳಿದ್ದನ್ನ ನಾನು ಈ ಸಂದರ್ಭದಲ್ಲಿ ಖಂಡಿಸ್ತೇನೆ. ಅವ್ರಿಗೆ ಇದಕ್ಕೆ ತಕ್ಕ ಪಾಠ ಆ ಬಸವಣ್ಣನ ಅನುಯಾಯಿಗಳು, ಬಸವ ಧರ್ಮವನ್ನು ನಂಬಿದಂಥವ್ರು, ಲಿಂಗಾಯತರು ಕಲಿಸ್ತಾರ ಅನ್ನೋ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಹೋರಾಟ ಮಾಡ್ತೀರಾ ಸರ್?
ನೋಡಿ, ಸಂದರ್ಭ ಬಂದ್ರೆ ಖಂಡಿತವಾಗಿ ಬಸವ ಅನುಯಾಯಿಗಳು ನಾವು ಹೋರಾಟ ಮಾಡ್ಬೇಕಾಗುತ್ತೆ. ಈ ರೀತಿ ಬಸವಣ್ಣನವರ ಬಗ್ಗೆ ಅವಮಾನ ರೀತಿಯಲ್ಲಿ ಮಾತಾಡುವಂಥದ್ದು ಸರಿಯಲ್ಲ. ಇದನ್ನ ತಕ್ಷಣ ನಿಲ್ಲಿಸ್ಬೇಕು.
ಎದುರಿಸ್ತಾ ಇದ್ರೆ ನಾವು ಹೋರಾಟವನ್ನು ಕೂಡ ಮಾಡೋದಕ್ಕೆ ನಾವು ಸಿದ್ಧಿದ್ದೀವಿ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ.
ಪಂಚಮಸಾಲಿ ಸಮುದಾಯದ ನಾಯಕರು ಒಂದು ವರ್ಷದ ಹಿಂದೆ ಒಗ್ಗಟ್ಟಾಗಿದ್ರು ಬಾಂಡ್, ಈಗ ನೋಡಿದ್ರೆ ಛಿದ್ರ ಛಿದ್ರವಾಗಿ ಹೋಗ್ತಾ ಇದಾರೆ. ಏನ್?
ನೋಡಿ, ಯಾವುದೇ ಒಂದು ಹೋರಾಟ ಇವತ್ತು ನಡಿಬೇಕಂದ್ರೆ ಅದು ಒಂದು ಪಕ್ಷಾತೀತದ ನಿಲುವಿರುತ್ತೆ ವಿಚಾರ. ಯಾಕಂದ್ರೆ ಒಂದು ಪಕ್ಷಾತೀತವಾದ ಒಂದು ನಿಲುವು ಮೇಲೆ ನಾವು ಹೋರಾಟವನ್ನ ಕಳೆದ 3 ವರ್ಷ ನಾವು ಬಸವಜಯ ಮೃತ್ಯುಂಜಯ ಪೂಜ್ಯರ ನೇತೃತ್ವದಲ್ಲಿ ಮಾಡ್ತೀವಿ. ಆ ಒಂದು ಹೋರಾಟ ಇವತ್ತು ಉಳಿದಿಲ್ಲ. ಅದು ಪಕ್ಷ ಆಧಾರಿತವಾದ ಹೋರಾಟ ಇವತ್ತು ಪ್ರಾರಂಭ ಆಗಿದೆ. ಅದರಲ್ಲಿ ಯಾರು ಕಾಡ್ತಾರೆ? ಪೂಜ್ಯರು, ಪೂಜ್ಯರ ಮೊದಲು ಯತ್ನಾಳ, ಯತ್ನಾಳ ಬಿಟ್ಟು ಬೇರೆ ಯಾರು ಹೋಗ್ತಾ ಇದ್ದಾರೆ ಅನ್ನೋ ಪ್ರಶ್ನೆ ಕೂಡ ಇದೆ. ಇವತ್ತು ಯಾರು ಹೋಗಿದ್ದಾರೆ? ಪಾಪ ಯಾರನ್ನೋ ಒತ್ತಾಯ ಪೂರ್ವಕವಾಗಿ ಕರೆಯೋದು, ಕೂರಿಸೋದು, ಇವ್ರು ಸಭೆ ಮಾಡೋದು, ಸರ್ಕಾರಕ್ಕೆ ಇವತ್ತು ಧಮಕಿ ಹಾಕೋದು. ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾದ ನಿಲುವನ್ನ ವ್ಯಕ್ತಪಡಿಸಿದ್ದಾರೆ. ಏನು ಮೀಸಲಾತಿಯನ್ನು ಪಡಿಬೇಕಾದ್ರೆ ನಾವು ಹಿಂದುಳಿದ ವರ್ಗದ ಆಯೋಗದ ವರದಿಯನ್ನು ಪಡಿಬೇಕು. ಅಲ್ಲಿ ಹಿಂದೆ ಇವರೇ ಸರ್ಕಾರದಲ್ಲಿ ಏನು ಬಸವರಾಜ ಬೊಮ್ಮಾಯಿ ಅವರು 2D 2C ಅಂತ ಕೊಟ್ಟರು. 2D 2C ಎಲ್ಲಿ ನಿಂತು ಅದು ನೋಟಿಫಿಕೇಶನ್ ಆಗ್ಲಿಲ್ಲ. ಮತ್ತೆ ಇವತ್ತು ಸರ್ವೋಚ್ಚ ನ್ಯಾಯಾಲಯದಲ್ಲಿ ಹೋಗಿ ಇವರೇ ಹಿಂಬರ ಬರೆದು ಕೊಟ್ಟು ಬಂದಿದ್ದಾರೆ, ನಾವು 2D ಮೀಸಲಾತಿಗೆ ಯಾವುದೇ ತೊಂದರೆಯನ್ನು ಮಾಡೋದಿಲ್ಲ. ಅಂದಾಗ ಏನು, ಇವರು ತೆಗೆದಿದ್ದೇ 2B ಮೀಸಲಾತಿಯನ್ನು ತೆಗೆದು 4% ಮೀಸಲಾತಿಯನ್ನು ತೆಗೆದು 2% ಒಕ್ಕಲಿಗರಿಗೆ, 2% ಪಂಚಮಸಾಲಿಗರಿಗೆ ಏನು ಮೀಸಲಾತಿಯನ್ನು ಕೊಟ್ಟಿದ್ರು. ಆ ಮೀಸಲಾತಿ ಇವರೇ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಹೋಗಿ ಅದು ತಡೆಯಾಜ್ಞೆ ಬಂದಾಗ ಹಿಂಬರ ಬರೆದು ಕೊಟ್ಟು ಬಂದಿದ್ದಾರೆ. ಅದು ಪ್ರಶ್ನೆನೇ ಬರೋದಿಲ್ಲ. 2D ಕೊಟ್ಟಿವಿ, 2C ಕೊಟ್ಟಿವಿ ಅನ್ನೋದನ್ನ ಮಾತು ಅದನ್ನ ನಾವು ತಿರಸ್ಕಾರ ಕೂಡ ಮಾಡಿದ್ವಿ. ನಮಗೆ ಕೇಳಿದ್ದು ನಾವು 2A ಮೀಸಲಾತಿ, 2A ಮೀಸಲಾತಿ ಮತ್ತು ಎಲ್ಲ ಲಿಂಗಾಯತ ಒಳಪಂಗಡಗಳಿಗೆ ಕೇಂದ್ರ ಸರ್ಕಾರದ OBC ಮೀಸಲಾತಿ ಸಿಗಬೇಕು ಅನ್ನೋದು ನಮ್ಮ ಹಕ್ಕು ಒತ್ತಾಯ. ಆದ್ರೆ ಅದನ್ನ ಎತ್ತದೋ ತಮ್ಮ ಇಷ್ಟ ಬಂದಾಗೆ ತಿರ್ಚೋದು. ಲಿಂಗಾಯತ ಧರ್ಮ ಅಂದ್ರೆ ಹಿಂದೂ ಧರ್ಮ ಅನ್ನೋದು, ವೇದಿಕೆ ಮೇಲೆ ನಾವು ಹಿಂದೂಗಳು ಅನ್ನೋದು, ಇದು ಕೇವಲ ಯತ್ನಾಳ್ ಮಾಡ್ತಾ ಇರೋದೇನು, ಸಂಘ ಪರಿವಾರದವರಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ ವಕ್ಫ್ ವಿಚಾರದಲ್ಲಿ ಯಾವುದೇ ರೈತರಿಗೆ ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ ಅಂತ ಅನ್ನೋ ಮಾತನಾಗಿ ಹೇಳಿದ್ರು ಕೂಡ ಇವರು ಉದ್ದೇಶಪೂರ್ವಕವಾಗಿ ಈ ಹೋರಾಟವನ್ನು ಒಂದು ಕಡೆ ಮತ್ತು ಈ ಬಸವಣ್ಣನ ಅನುಯಾಯಿಗಳಿಗೆ ನೋವು ಮಾಡುವಂಥದ್ದು ಇದು ಸರಿಯಾದಂಥ ದಾರಿ ಅಲ್ಲ. ಇವರು ಹೋರಾಟ ನಿಲುವು ಸ್ಪಷ್ಟವಾಗಿ ಯಾವ ರೀತಿ ಒಂದು ಪಕ್ಷಾತೀತವಾದ ಹೋರಾಟ ಇತ್ತು, ಆ ಪಕ್ಷಾತೀತ ಹೋರಾಟ ಇವತ್ತು ನಡೀತಾ ಇಲ್ಲ. ಯಾವುದೇ ಸಭೆಗೆ ನನಗೆ ಆಹ್ವಾನ ಮಾಡಿಲ್ಲ. ನಾನು ಕೂಡ ರಾಷ್ಟ್ರೀಯ ಅಧ್ಯಕ್ಷರಾಗಿ 2 ವರ್ಷ ಈ ನಿರಂತರ 2.5 ವರ್ಷದಲ್ಲಿ ಹೋರಾಟದಲ್ಲಿದ್ದೀನಿ. ಪೂಜ್ಯರು ಹೇಳ್ತಾರೆ, ನಾವು ಮನೆ ಬಿಟ್ಟು ಬಂದ್ವಿ, ಅದು ಪ್ರತಿಜ್ಞೆ ಮಾಡಿದ್ವಿ, ನಾವು ಮನೆಗೆ ಹೋಗಲ್ಲ, ಮಠಕ್ಕೆ ಹೋಗಲ್ಲ ಅಂತ ಅವರು ಪ್ರತಿಜ್ಞೆ ಮಾಡಿದ್ರು. ಅವರು ಕೂಡ ಮಠಕ್ಕೆ ಹೋಗಿದ್ದಾರೆ, ನಾವೇ ಮಠಕ್ಕೆ ಬಿಟ್ಟು ಬಂದಿದ್ವಿ. ನಾನು ಅಷ್ಟೇ ಮನೆ ಬಿಟ್ಟಿಲ್ಲ.
ಈ ಹೋರಾಟಕ್ಕೆ ಒಂದು ಹಿಂದಿನ ಸರ್ಕಾರ ಮಾಡಿದ್ದು ಏನು ಮೋಸ ಅಲ್ವಾ? ತಾಯಿ ಮೇಲೆ ಪ್ರಮಾಣ ಮಾಡಿ ಬೊಮ್ಮಾಯಿ ಅವರು ಮೋಸ ಮಾಡಲಿಲ್ಲ. ಇದೇ ಯತ್ನಾಳ್ ಅವರು ಅವತ್ತು ಬೆಳಗಾವಿಯಲ್ಲಿ ಹೋರಾಟ ನಿಲ್ಸಕ್ಕೆ ಇವರೇ ಕಾರಣ. ಅವತ್ತು ದೊಡ್ಡ ಹೋರಾಟ ಆಗ್ತಿತ್ತು, ಅವತ್ತು ಸುವರ್ಣಸೌಧ ಮುತ್ತಿಗೆ ಹಾಕ್ತಿದ್ವಿ ನಾವು. ಅವತ್ತು ತಡೆಯ ಮಾಡಿದವರು ಯಾರು? ಇದೇ ಯತ್ನಾಳ್, ಬಸವನಗೌಡ ಪಾಟೀಲ್ ಯತ್ನಾಳ್. ಯಾರು? ಬಸವರಾಜ ಬೊಮ್ಮಾಯಿ ಅವರು ಮಾತು ಕೇಳ್ಕೊಂಡು ಇವತ್ತು ಸುಮ್ಮನೆ ನಮ್ಮ ಮುಖ್ಯಮಂತ್ರಿಗಳ ಮೇಲೆ ಆರೋಪ ಮಾಡೋದು, ಏನು ಉತ್ತರ ಕೊಟ್ಟಿಲ್ಲ. 4 ಬಾರಿ ಸಭೆ ಮಾಡಿದ್ದಾರೆ. ಮೊನ್ನೆ ಕೊನೆ ಸಭೆ 2.5 ಗಂಟೆ ಮಾನ್ಯ ಮುಖ್ಯಮಂತ್ರಿಗಳು ನಮ್ಗೆ ಸಮಯ ಅವಕಾಶ ಕೊಟ್ಟು ಕೂಲಂಕುಷವಾಗಿ ಏನು ವಕೀಲರ ಪರಿಷತ್ತದ ಒಂದು ನಿಯೋಗ ಬಂದಿತ್ತು, ಬಹಳ ಸ್ಪಷ್ಟವಾಗಿ ಚರ್ಚೆ ಆಗಿದೆ. ಅವ್ರು ಹೇಳಿದ್ದಾರೆ ಹಿಂದುಳಿದ ವರ್ಗದ ಆಯೋಗದ ಪೂರ್ಣ ಪ್ರಮಾಣ ವರದಿ ಬರಬೇಕು. ಇವರು ಮಧ್ಯಂತರ ವರದಿ ಮೇಲೆ ಮಾಡಿದ್ರು. ಮಧ್ಯಂತರ ವರದಿ ಮೇಲೆ ಮಾಡೋದಕ್ಕೆ ಅಧಿಕಾರ ಏನಿದೆ? ಅಧಿಕಾರನೇ ಇಲ್ಲ.
ಅಲ್ಲ ಸರ್, ಅದನ್ನ ಬಿಜೆಪಿ ಕಾಲದಲ್ಲಿ ಹೇಳ್ಬೋದಿತ್ತಲ್ಲ ಸರ್, ಬಿಜೆಪಿ ಕಾಲದಲ್ಲಿ ಪೂರ್ಣ ಪ್ರಮಾಣದ ವರದಿ ಬರ್ಲಿ, ನಮ್ಗೆ ಆವಾಗೆ ಕೊಡಿ ಅಂತ ನೀವು ಹೇಳ್ಬೋದು.
ಅವಾಗ ನಾವು ತಿರಸ್ಕಾರ ಮಾಡಿದ್ದೆ ಅದಕ್ಕೆ ಅಲ್ವಾ? ಫ್ರೀಡಂ ಪಾರ್ಕ್ ಅಲ್ಲಿ ನಾವು ತಿರಸ್ಕಾರ ಮಾಡಿದ್ವಿ.
ವರದಿನ ಅರ್ಧ ಹಾಕಿದ್ರು, ನೀವೇ ಅರ್ಧ ಹಾಕಿದ್ರು ವರದಿನ.
2D 2C ಹರಿದು ಹಾಕಿದ್ವಿ ನಾವು. ಹರಿದು ಹಾಕಿ ಇದೇ ಚೆನ್ನಮ್ಮ ಬೆಳಗಾಂದಲ್ಲಿ ಚೆನ್ನಮ್ಮನ ಒಂದು ಸರ್ಕಲ್ ಅಲ್ಲಿ ನಾವು ಅದನ್ನ 2D 2C ಮೀಸಲಾತಿಯನ್ನು ಕೊಟ್ಟಿದ್ದು ಹರಿದಾಕಿದ್ವಿ. ಇವರು ನಾಟಕ ಆಡಿದ್ರು, ಚುನಾವಣೆ ಗಿಮಿಕ್. ಇದೇ ಬಸವನಗೌಡ ಪಾಟೀಲ್ ಎಲ್ಲ ಗಿಮಿಕ್ ನಲ್ಲಿ ಒಳಗೊಂಡಿದ್ದಾರೆ. ಇವತ್ತು ಅದನ್ನ ಪಕ್ಷ ಒಂದು ಪಕ್ಷಕ್ಕೆ ಸೀಮಿತವಾಗಿ, ಪಂಚಮಸಾಲಿ ಇರೋದ್ರಿಂದ ಭಾರತೀಯ ಜನತಾ ಪಕ್ಷಕ್ಕೆ ಸೀಮಿತವಾಗಿ ನಡೀತಾ ಇದ್ದಾರೆ ಅನ್ನೋ ಲೆಕ್ಕಕ್ಕೆ ಕೊಟ್ಟಿದ್ದಾರೆ. ಅದು ಸಾಧ್ಯ ಇಲ್ಲ.
ಸರ್, ಈಗ ಸ್ವಾಮೀಜಿ ಆಯ್ತು, ಯತ್ನಾಳ್ ಆಯ್ತು, ಒಂದು ಆರೋಪ ಮಾಡ್ತಾರೆ ಕಾಶಪ್ಪನವರು ಅವ್ರ ಸರ್ಕಾರ ಅಧಿವೇಶನ ಏನ್ ಬೆಳಗಾವಿ ಅಧಿವೇಶನದಲ್ಲಿ ಟ್ರ್ಯಾಕ್ಟರ್ ಸಮ್ಮೇಳನ ಮಾಡ್ತೀವಿ ಅನ್ನೋದಕ್ಕೋಸ್ಕರ ಮಾಡಬಾರ್ದು ಅಂತ ಹೇಳೋದಕ್ಕೆ ಕಾಶಪ್ಪನವರು ಈಗ ನಿಂತಿದ್ದಾರೆ.
ನಾನು ಯಾವುದೇ ಹೋರಾಟಗಾರರಿಗೆ, ಹೋರಾಟ ಮಾಡೋರಿಗೆ ಬೇಡ ಅಂತ ಹೇಳೋದಕ್ಕೆ ನಾನು
ಅದಕ್ಕೆ ಪೂರಕವಾಗಿ ಸ್ವಾಮೀಜಿ ಹೇಳೋದೇನಂತ, ಆ ಹೋರಾಟವನ್ನು ಹತ್ತಿಕ್ಕುವಂತ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಆ ಲೀಡರ್ಗಳಲ್ಲಿ ಭಾಗವಹಿಸಬಾರ್ದು ಅಂತ. ಹಿಂದೆ ಬಿಜೆಪಿ ಸರ್ಕಾರದೊಳಗೆ ಯಾವುದೇ ರೀತಿಯಾದಂತಹ ಈ ರೀತಿ ಮಾಡಿರಲಿಲ್ಲ. ಆ ಬೊಮ್ಮಾಯಿಯವ್ರ ಮನೆ ಮುತ್ತಿಗೆ ಹಾಕಿದ್ವಿ, ಹೆದ್ದಾರಿ ಬಂದ್ ಮಾಡಿದ್ವಿ, ಶೆಟ್ಟರ್ ಮನೆ ಮುತ್ತಿಗೆ ಪ್ರಯತ್ನ ಮಾಡಿದ್ವಿ. ಆ ಸಂದರ್ಭದಲ್ಲಿ ಈ ರೀತಿ ಮಾಡಲಿಲ್ಲ. ಈಗ ಕಾಂಗ್ರೆಸ್ ಸರ್ಕಾರ ನಮ್ಮ ಹೋರಾಟ ಹತ್ತಿಕ್ಕುವಂತ ಕೆಲಸ ಮಾಡ್ತಾ ಇದೆ ಅಂತ ಹೇಳಿ ಸ್ವಾಮಿ.
ಯಾವ ರೀತಿ ಹೋರಾಟ ಆಗ್ತಿತ್ತು ಅಂತ ಮಾಡಿದ್ದಾರೆ, ಯಾರು ನಿಲ್ಲಿಸಿಲ್ಲ, ಬೇಡ ಅಲ್ಲ. ಮುಖ್ಯಮಂತ್ರಿಗಳು ಸಮಯಕ್ಕೂ ಕೇಳಿದಾಗ ನಾವು 4 ಬಾರಿ ಸಮಯ ಕೊಟ್ಟರೆ, ಈ ಸರ್ಕಾರ ಆದ್ಮೇಲೆ 4 ಬಾರಿ ಮುಖ್ಯಮಂತ್ರಿಗಳ ಹತ್ರ ಭೇಟಿಯಾಗಿದ್ದೀವಿ. ಅವ್ರ ಮಾತೇ ಕೇಳಕ್ ರೆಡಿ ಇಲ್ಲ. ಇವ್ರದ್ದು ಉದ್ದೇಶ ಏನು? ಕಾಂಗ್ರೆಸ್ನ ದೂರ ಮೀಸಲಾತಿ ಕೊಟ್ಟಿಲ್ಲ ಲಿಂಗಾಯತರಿಗೆ ಅನ್ನೋದು ಒಂದೇ ಒಂದು ಟಾರ್ಗೆಟ್ ಅನ್ನು ಇಟ್ಕೊಂಡು ಇವ್ರು ಮಾಡ್ತಾ ಇದ್ದಾರೆ ವಿನಃ ಮುಖ್ಯಮಂತ್ರಿಗಳು ಸಮಯ ಕೊಟ್ಟಿದ್ದಾರೆ, 2 ಅವರ್ ಚರ್ಚೆ ಆಯಿತು. ಪೂರ್ಣ ಪ್ರಮಾಣ ವರದಿ ಬೇಕು ಹಿಂದುಳಿದ ವರ್ಗದ್ದು. ಪೂರ್ಣ ಪ್ರಮಾಣ ವರದಿ ತೆಗೆದುಕೊಳ್ಳದೆ ಮೀಸಲಾತಿಯನ್ನು ಮಾಡೋದಕ್ಕಾಗೋದಿಲ್ಲ. ಮತ್ತೆ ಕೋರ್ಟ್ನಲ್ಲಿ ಹೋದ್ರೆ ತಡೆಯಾಜ್ಞೆ ಕೊಡ್ತಾರೆ. ಕಾನೂನು ಅರಿವು ಇಟ್ಕೊಂಡು ನಾವು ಹೋರಾಟಗಳನ್ನು ಮಾಡಬೇಕು. ಒಂದು ನ್ಯಾಯವಾದಿಗಳ ಪರಿಷತ್ತನ್ನು ಮಾಡಿಕೊಂಡು ವಕೀಲರು ಕರ್ಕೊಂಡು ಬಂದು ಮುಖ್ಯಮಂತ್ರಿಗಳು 2 ಅವರ್ ಚರ್ಚೆ ಮಾಡಿದಾಗ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಇನ್ನೂ 12 ಜಿಲ್ಲೆ ಸರ್ವೆ ಆಗ್ಬೇಕು, ಪೂರ್ಣ ಪ್ರಮಾಣ ವರದಿ ತಗೊಳ್ಬೇಕು, ತೆಗೆದುಕೊಂಡ ಮೇಲೆ ನಾನು ಕ್ಯಾಬಿನೆಟ್ ಕಳಿಸ್ತೀನಿ ಅದನ್ನ. ಆ ವರದಿ ಆಧರಿಸಿ ಆ ವರದಿಯಲ್ಲಿ ಕೊಡ್ಬೇಕಲ್ಲ, ಹಿಂದುಳಿದ ವರ್ಗದ ಆಯೋಗ ಇವರಿಗೆ ಮೀಸಲಾತಿ 2A ಕೊಡಬಹುದು ಅಂತೇಳಿ ಅವರು ಕೊಟ್ಟಾಗ ನಾವು ಸರ್ಕಾರಕ್ಕೆ ತಗೊಂಡು ಹೋಗ್ಬೇಕು. ಸರ್ಕಾರದ ಪ್ರಶ್ನೆ ಬರೋದು ಅವಾಗ.
ನಿಮ್ಮ ನಿಮ್ ಸರ್ಕಾರ ಬಂದ ಮೇಲೇನೆ ನಾವು ಮಾಡ್ತೀವಿ ಕಾಂಗ್ರೆಸ್ ಸರ್ಕಾರ ಅಂತ ಹೆಬ್ಬಾಳ್ಕರ್ ಹೇಳಿದ್ರಿ, ನೀವು ಹೇಳಿದ್ರಿ.
ನೇಮಕ ಮಾಡಿಲ್ಲ ಅಂತಾರೆ ಅಧ್ಯಕ್ಷರನ್ನ.
ಇಲ್ಲಿವರೆಗೂ ಅದೇನು ಅಂತ್ಯನೇ ಕಾಣಿಲ್ಲ.
ನಾವು ಇವಾಗೂ ಕೂಡ ಹಿಂಸರಿದಿಲ್ಲ, ನಮ್ಮ ಹೋರಾಟ ಇದೆ. ಕಾನೂನಾತ್ಮಕವಾಗಿ ಹೋರಾಟ ಮಾಡಬೇಕಾಗತ್ತೆ. ಕಾನೂನನ್ನು ಅರ್ಥ ಮಾಡಿಕೊಂಡು ಮಾಡಬೇಕು. ಹಿಂದೆ ಮಾಡಿದ ತಪ್ಪನ್ನ ಮತ್ತೆ ನಾನು ಪದೇ ಪದೇ ಮಾಡಲ್ಲ ಅಂತ ಮಾನ್ಯ ಸಿದ್ದರಾಮಯ್ಯನವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಿಂದೆ ಬಸವರಾಜ ಬೊಮ್ಮಾಯಿ ಅವರು ಮಾಡಿದ್ದೇನು, ಮಧ್ಯಂತರ ವರದಿ ತಗೊಂಡು ತಕ್ಷಣ 2D 2C 2% ಏರಿಸ್ಬಿಟ್ಟು ಅದು ಅಲ್ಪಸಂಖ್ಯಾತರ ಮೀಸಲಾತಿ ಕಿತ್ಕೊಟ್ರು. ಅದೇನಾಯ್ತು ಇವತ್ತು ಸರ್ವೋಚ್ಚ ನ್ಯಾಯಾಲಯದ ತಡೆಯಾಜ್ಞೆ ಇದೆ, ಅದನ್ನ ವಿಚಾರಣೆ ಮಾಡ್ತಾ ಇಲ್ಲ. ಸರ್ವೋಚ್ಚ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಕೊಟ್ಟಿದ್ದಾರೆ, ಅದನ್ನ ಫಸ್ಟ್ ತಡೆಯಾಜ್ಞೆ ತೆಗಿಸ್ಬೇಕು. ಇವರು ಸರ್ಕಾರ ಹಿಂಬರ ಕೊಟ್ಟು ಬಂದಿದ್ರಲ್ಲ, ನಾವು 2D ಮೀಸಲಾತಿಗೆ ಏನು ತೊಂದರೆ ಮಾಡಲ್ಲ ಅಂತ, ಇದು ಸರಿ. ಇದನ್ನ ಅವ್ರು ಮಾತ್ರ ರೆಡಿ ಇಲ್ಲ, ಯಾಕಂದ್ರೆ ಅವ್ರ ಬಣ್ಣ ಬಯಲಿಗಾಗತ್ತೆ ಸತ್ಯ ಮಾತಾಡಿದ್ರೆ.
ಸರ್, ಈ ಮೀಸಲಾತಿ ವಿಚಾರ ನಿಮ್ಮ ಸರ್ಕಾರದ ಅವಧಿಯಲ್ಲಿ ಆಗುತ್ತೆ ಅಂತ ಏನಾದ್ರು ಹೇಳ್ತೀರಾ ನೀವು?
ಖಂಡಿತವಾಗಿ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಕೊಟ್ಟಂತೆ ಮಾತು ಕೊಟ್ಟಂತೆ ಅವರು ಹಿಂದುಳಿದ ವರ್ಗದ ಆಯೋಗದ ವರದಿಯನ್ನು ಪಡೆದು ಏನು ಇನ್ನೂ 12 ಜಿಲ್ಲೆ ಸರ್ವೆ ಆಗ್ಬೇಕು, ಆ ಸರ್ವೆ ಮಾಡಿದ್ಮೇಲೆ ಅದನ್ನ ರಿಪೋರ್ಟ್ ತಗೊಂಡು ನಾನು ಕ್ಯಾಬಿನೆಟ್ ಅಲ್ಲಿ ಇಟ್ಟು ಮುಂದೆ ನಿರ್ಧಾರ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ.
ನಿಮ್ ಪ್ರಕಾರ ಎಷ್ಟು ದಿನ ಆಗ್ಬೋದು ಸರ್?
ಆಗತ್ತೆ, ಸಮಯ ಬೇಕಲ್ಲ.
ನಿಮ್ ಪ್ರಕಾರ ಎಷ್ಟು ದಿನ ಆಗ್ಬೋದು? ಒಂದು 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 ವರ್ಷ, 2 ವರ್ಷ?
ಅಲ್ ಅವ್ರು ಇನ್ನೊಂದು ಹೇಳೋದೇನಂದ್ರೆ ಸರ್, ಆಯೋಗಕ್ಕೆ ಅಧ್ಯಕ್ಷರನ್ನ ನೇಮಕ ಮಾಡಿಲ್ಲ ಸರ್ಕಾರದವರು.
ನೋಡಿ, ಆಯೋಗಕ್ಕೆ ನೇಮಕ ಮಾಡೇ ಮಾಡ್ತಾರೆ, ಒಬ್ರು ಅಧ್ಯಕ್ಷರು ಮಾಡ್ಲೇಬೇಕು, ಅದು ಮಾಡ್ಬೇಕಲ್ಲ, ಸರ್ಕಾರ ಮಾಡುತ್ತೆ. ಚುನಾವಣೆ ಬಂತು, ನಿಧಿ ಸಂಹಿತೆ ಇತ್ತು,
ಕಾಶಪ್ಪನ ಸರ್, ಈಗ ಆಯೋಗಕ್ಕೆ ಅಧ್ಯಕ್ಷ ನೇಮಕ ಮಾಡೋದು, 12 ಜಿಲ್ಲೆ ಸರ್ವೆ ಮಾಡೋದು, ಅದಾದ ನಂತರ ಮಧ್ಯಂತರ ಇದು ವರದಿ ಸಿದ್ಧಪಡಿಸೋದು, ಆಮೇಲೆ ಮಧ್ಯಂತರ ವರದಿ, ಅಲ್ಲ ಆಮೇಲೆ ವರದಿ ಸಿದ್ಧಪಡಿಸೋದು, ಅದ್ರ ಮಧ್ಯೆ ಮಧ್ಯಂತರ ವರದಿ ಕೊಡ್ತಾರೆ, ಆಮೇಲೆ ನಿಮ್ಗೆ ಇಷ್ಟ ಆಗಲ್ಲ ಮತ್ತೆ ಪೂರ್ಣ ವರದಿ, ಆಮೇಲೆ ಕ್ಯಾಬಿನೆಟ್, 3-4 ವರ್ಷ ಆದ್ರೆ ಆಗ್ಬೋದಾ?
ಮಧ್ಯಂತರ ಅಲ್ಲ, ಪೂರ್ಣ ಪ್ರಮಾಣ ವರದಿ. 3-4 ವರ್ಷ ಅಲ್ಲ, 3-4 ವರ್ಷ ಆಗ್ಲಿಕ್ಕಾಗುತ್ತೆ
ಇನ್ನೆಷ್ಟು ಒಟ್ಟು ಎಷ್ಟು ದಿನ ಆಗ್ಬೋದು?
ಅಲ್ಲ, ಒಟ್ಟಾರೆ ನಿಮ್ ಸರ್ಕಾರ ಅವಧಿ ಮುಗಿಯೋದ್ರಾಗ ಮಾಡ್ತೀರಾ ಅಂತ.
ಸರ್ಕಾರನೇ ಮುಗಿಯುವಂತಲ್ಲ ಸರ್ ಅಲ್ಲಿ.
ಅಲ್ಲ. ಖಂಡಿತ ನಮ್ಮ ಸರ್ಕಾರದ ಅವಧಿ ಮುಗಿಯುವ ಒಳಗಡೆನೆ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಎಲ್ಲ ಶಾಸಕರು ಹೋಗಿ ಮತ್ತೊಂದು ಸಾರಿ ನಾವು ಮನವಿ ಮಾಡ್ಕೊತೀವಿ. ಅದನ್ನ ಒಂದು 3-6 ತಿಂಗಳಲ್ಲಿ ವರದಿಯನ್ನು ತೆಗೆದುಕೊಂಡು ಅದಕ್ಕೊಂದು ನಿರ್ಧಾರ ಸರ್ಕಾರ ಮಾಡಬೇಕು ಅಂತ ನಾವು ಒತ್ತಡವನ್ನು ಮಾಡ್ತೀವಿ. 6 ತಿಂಗಳ ಅವಧಿ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡ್ತೀವಿ.
ನೀವು ಶಾಸಕರಾಗ ಒಂದು ನಿಗಮದ ಅಥವಾ ನಿಮ್ಮ ಸಮುದಾಯದ ಶಾಸಕರಾಗ ಮುಖಂಡರಾಗಿ ಏನ್ ಗಡುವೆನ ಕೊಡ್ತೀರಿ, ಇಷ್ಟು ದಿನ ಒಳಗಡೆ ತಿಂಗಳೊಳಗಡೆ ಮಾಡ್ಲಿ ಅಂತ ಏನಾದ್ರು ಕೊಡ್ತೀರಿ?
ಗಡುವು ಯಾರು ಕೊಟ್ಟಿಲ್ಲ, ಅವರೇ ಹೇಳಿದಾರಲ್ಲ, ನಾನು ಪೂರ್ಣ ಪ್ರಮಾಣ ವರದಿ ತಕ್ಷಣ ತೆಗೆದುಕೊಂಡು ನಾನು ಕ್ಯಾಬಿನೆಟ್ ಅಲ್ಲಿ ಇಟ್ಟು ನಿರ್ಧಾರ ಮಾಡ್ತೀನಿ ಅಂತ ಅವರೇ ಮಾತು ಕೊಟ್ಟಿದ್ದಾರೆ. ಕೊಟ್ಟ ಮೇಲೆ ಸುಮ್ಮನೆ ಮುಖ್ಯಮಂತ್ರಿಗಳ ಮೇಲೆ ಪದೇ ಪದೇ ಹೇಳಿದ್ರು, ಎದುರಿಸಿದ್ದಾರೆ.
ಅಲ್ಲ ಸರ್,
ಪೂಜ್ಯರು ಆಗಿ ಒಬ್ರು ಮುಖ್ಯಮಂತ್ರಿಗಳ ಬಗ್ಗೆ ಅಷ್ಟೊಂದು ಕೀಳುವಾಗಿ ಮಾತಾಡುವಂಥದ್ದಲ್ಲ. ಏನು ಅವರು ಸರ್ಕಾರ ಪ್ರತಿಭಟನಾಕಾರರಿಗೆ ಎದುರಿಸ್ತಾ ಇದೆ, ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಎದುರಿಸ್ತಾ ಇದ್ದಾರೆ. ಯಾರಿಗೆ ಯಾರಿಗೆ ಎದುರಿಸಿದ್ದಾರೆ?
ಸರ್, ಇದೇ ಪೂಜ್ಯರು
ನಾನು ಒಬ್ಬ ರಾಷ್ಟ್ರೀಯ ಅಧ್ಯಕ್ಷನಾಗಿ ನಿರಂತರವಾಗಿ ನನ್ನ ಎಲ್ಲಾ ಜಿಲ್ಲಾ ಅಧ್ಯಕ್ಷರು, ನನ್ನ ತಾಲೂಕು ಅಧ್ಯಕ್ಷರ ಜೊತೆ ಸಂಪರ್ಕ ಇಟ್ಟಂದ್ರು ಒಬ್ರು ಕೂಡ ದೂರ ಸಲ್ಲಿಸಿಲ್ಲ. ಇವ್ರು ಸುಮ್ಮನೆ ಸರ್ಕಾರದ ಮೇಲೆ ಅಂದ್ರೆ ತಪ್ಪು ಆರೋಪ ಹೊರಿಸೋದು ಜನರ ಮುಂದೆ, ಸಮುದಾಯದವ್ರ ಮುಂದೆ.
ಸರ್, ಇದು ನಿಮ್ಮ ಡಬಲ್ ಸ್ಟ್ಯಾಂಡರ್ಡ್ ಅಲ್ವಾ ಇದು?
ಒಂದಂದ್ರೆ
ಹಿಂದಿನ ಮುಖ್ಯಮಂತ್ರಿಗಳ ಬಗ್ಗೆ ಸ್ವಾಮೀಜಿಗಳು ಮಾತಾಡಿದ್ರೆ ಸರಿ, ಈಗಿನ ಮುಖ್ಯಮಂತ್ರಿಗಳ ಬಗ್ಗೆ ಮಾತನಾಡಿದ್ರೆ ತಪ್ಪು.
ಸ್ವಾಮೀಜಿಗಳು
ಅದು ಹೇಗಾಗುತ್ತೆ?
ನೋಡಿ, ಅಲ್ಲ
ಹೋರಾಟದಲ್ಲಿ ನೀವು ಇರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ಬೇರೆ ದಾರಿನೇ ಹಿಡಿದೋಗಿದ್ದೀರಿ.
ಮುಖ್ಯಮಂತ್ರಿಗಳು ನಮ್ಗೆ ಅವಕಾಶ ಕೊಟ್ಟಿಲ್ಲ, ಅವ್ರು ಚರ್ಚೆ ಮಾಡಿಲ್ಲ. 2.5 ಗಂಟೆಗೆ ಚರ್ಚೆ ಮಾಡಿದ್ವಲ್ಲ ಮೊನ್ನೆ ತಾನೇ ಕೂಲಂಕುಷವಾಗಿ. ಅದು ನ್ಯಾಯವಾದಿಗಳಿದ್ರು, ಯಾರೋ ನ್ಯಾಯವಾದಿಗಳು ಹೇಳಿದ್ರು ನಿಮ್ಮ ಪರಮಾಧಿಕಾರವನ್ನು ವಿಚಾರ ಮಾಡಿ ನೀವು ಕೊಟ್ಬಿಡ್ಬೇಕು ಅಂತ. ಪರಮಾಧಿಕಾರ ಮಾಡಕ್ಕಾಗತ್ತ ಯಾವ ಮುಖ್ಯಮಂತ್ರಿಗಳು ಕಾನೂನನ್ನು ಬಿಟ್ಟು?
ಹಿಂದಿನ ಸರ್ಕಾರದಲ್ಲಿ ಇದೇ ಹೋರಾಟ ಆಗಿತ್ತಲ್ಲ ಸರ್, ಇಮಿಡಿಯೇಟ್ ಕೊಡ್ಲೇಬೇಕು ಅಂತಾನೆ ಕೂಡ ಹಿಂದಿನ ಸರ್ಕಾರದ ಹೋರಾಟ ಆಗಿತ್ತು.
ಆಗಿತ್ತಲ್ಲ, ಅಲ್ಲ ಆಗಿತ್ತಲ್ಲ.
ಆಗ ಒಂದು ಸ್ಟ್ಯಾಂಡರ್ಡ್ ಇತ್ತು ಸರ್.
ಯಾವಾಗ 2.5 ವರ್ಷ ಆದ್ಮೇಲೆ ಎಷ್ಟು ಹೋರಾಟಗಳು ಮಾಡಿದ್ವಿ. ಅರಮನೆ ಮೈದಾನದಲ್ಲಿ ಹೋರಾಟ ಮಾಡಿದ್ವಿ, ಅದನ್ನು ತಡೆಯಕ್ ನೋಡಿದ್ರು ಇದೇ ಸರ್ಕಾರದವರು. ಹಿಂದೆ ನಮ್ಮನ್ನ ಅರೆಸ್ಟ್ ಮಾಡಕ್ ನೋಡಿದ್ರು. ನಾವು ಯಾವ್ದಕ್ಕೂ ಹೆದರ್ಲಿಲ್ಲ, ಕುಂದ್ಲಿಲ್ಲ, ಕುಗ್ಲಿಲ್ಲ.
ಅಲ್ಲ, ಅಷ್ಟೇ ಸರ್, ಆಗ್ಲೂ ಕೂಡ ಇದೇ ಡಿಮ್ಯಾಂಡ್ ಇತ್ತು, ಕೂಡಲೇ ಕೂಡ ಮೀಸಲಾತಿ ಕೊಡ್ಬೇಕಂತ.
ಹೌದು, ಅಲ್ಲ ಅಲ್ಲಿ ನಮಗೆ ಡಬಲ್ ಸ್ಟ್ಯಾಂಡರ್ಡ್ ಅಲ್ಲ.
ಆಗ ಮತ್ತೆ ಈಗ ಟೈಮ್ ತಗೊಳ್ಳೋಂಥದ್ದು ಮತ್ತೆ ಅದೇ ಡಬಲ್ ಸ್ಟ್ಯಾಂಡರ್ಡ್ ಅನ್ಸಲ್ವಾ ನಿಮ್ಗೆ ಸರ್?
ಹಿಂದಿನ ಸರ್ಕಾರದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ಸದನದಲ್ಲಿ ಮಾತು ಕೊಟ್ಟಿದ್ರು, 6 ತಿಂಗಳಲ್ಲಿ ಮೀಸಲಾತಿ ಕೊಡ್ತೀನಿ ಅಂತೇಳಿ.
ಸಿದ್ದರಾಮಯ್ಯ ಮಾತು ಕೊಟ್ಟಿಲ್ಲ ಸರ್.
ಬಸವರಾಜ ಬೊಮ್ಮಾಯಿ ಅವರು ಕೂಡ ತಾಯಿ ಮೇಲೆ ಆಣೆ ಮಾಡಿದ್ರು ಬೆಳಗಾವಿ ಹೋರಾಟದಲ್ಲಿ. ನಾನು, ಯತ್ನಾಳು, CC Patil, Arvind ಬೆಲ್ಲರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದ್ದಾಗ, 5 ಜನ ಒಳಗಡೆ ಇದ್ದಾಗ ತಾಯಿ ಮೇಲೆ ಆಣೆ ಮಾಡಿದ್ರು ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರು. ಅವ್ರಿಗೆ ಯಾಕೆ ಒತ್ತಡ ಅಷ್ಟು ಬಂತು ಅಂದ್ರೆ ಆಣೆ ಮಾಡಿದ್ರು, ಮಾತು ಕೊಟ್ಟಿದ್ರು, ಕೊಡ್ತೀನಿ ಅಂತ ಯಡಿಯೂರಪ್ಪನವರು ಮಾತು ಕೊಟ್ಟಿದ್ರು, ಬೊಮ್ಮಾಯಿ ಅವರು ಮಾತು ಕೊಟ್ಟಿದ್ರು. ನಮ್ಮ ಮುಖ್ಯಮಂತ್ರಿಗಳು ಕೂಡ ಬಹಳ ಸ್ಪಷ್ಟವಾಗಿದ್ದಾರೆ, ನಾನು ಕಾನೂನಾತ್ಮಕವಾಗಿ ಅವ್ರು ಮಾಡಿದ ತಪ್ಪನ್ನು ನಾನು ಮಾಡೋದಿಲ್ಲ, ಕಾನೂನಾತ್ಮಕವಾಗಿ ಎಲ್ಲ ವರದಿಯನ್ನು ಪಡೆದು ಆ ವರದಿ ಆಧರಿಸಿ ಮುಂದೆ ನಾನು ನಿರ್ಧಾರ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಅಲ್ಲ, ಎಲ್ಲೋ ಒಂದ್ ಕಡೆ ನಿಮ್ಮ ವೈಯಕ್ತಿಕ ಹಿತಾಸಕ್ತಿಗೆ ಸಮುದಾಯನ ಬಲಿ ಕೊಡ್ತಾರಂತ ಅನ್ಸಲ್ವಾ?
ಒಂದೇ
ಯಾರು ಅವ್ರು ಮಾಡ್ತಾ ಇದ್ದಾರೆ.
ಒಂದ್ ಕಡೆ ಯತ್ನಾಳು, ಒಂದ್ ಕಡೆ ನೀವು.
ಯತ್ನಾಳ್ ಪದೇ ಪದೇ ಮಾತಾಡ್ತಾರೆ, ಪಂಚಮಸಾಲಿ ನಾನು ಹಿಂದೆ ಇದ್ದಿದ್ದಕ್ಕೆ ಈ ಭಾರತೀಯ ಜನತಾ ಪಕ್ಷದವರು ನಾನು ಉಚ್ಚಾಟನೆ ಮಾಡಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಸರಿನಾ? ಸಮುದಾಯ ಇಟ್ಕೊಂಡು ಇವರು ಮಾಡೋರ ಇವ್ರು ತಾಕತ್ತು ದಮ್ಮು ಅಂತ ಮಾತಾಡ್ತಾರಲ್ಲ, ಇವ್ರು ವೈಯಕ್ತಿಕ ಮಾಡ್ಲಿ, ಮಡಿಯುವ ಮುನ್ನ ಮೀಸಲಾತಿ ಪಡಿ ಅಂತ ಹೇಳಿದ್ವಿ. ನಮ್ದು ಇದು ಇನ್ನೂ ಕೂಡ ಅದೇ ಹೋರಾಟ ಇದೆ. ಆದ್ರೆ ಇವ್ರು ಮೋಸ ಮಾಡಿದ್ರ ಅಂತ ಹೇಳಿ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು ಮೋಸ ಮಾಡೋದಕ್ಕೆ ತಯಾರಿಲ್ಲ. ಇಷ್ಟೇ, ನಾವು ಮೀಸಲಾತಿ ಪಡೆದೇ ಪಡಿತೀವಿ. ನಮ್ಮ ಹೋರಾಟ ಕಾನೂನಾತ್ಮಕವಾಗಿ ಎಲ್ಲ ರೀತಿ ಹೋರಾಟ ಇದೆ. ನಾವೆಲ್ಲ ಶಾಸಕರು ಸಭೆ ಕರೆದು ನಾವು ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಹೋಗಿ ಇದರ ಬಗ್ಗೆ ನಾವು ಮತ್ತೊಮ್ಮೆ ಚರ್ಚೆ ಮಾಡ್ತೀವಿ.
ಸರ್, ಏನಂದ್ರೆ ಪಂಚಮಸಾಲಿ ಹೋರಾಟದಲ್ಲಿ ಮುಂಚೂಣಿಯಿಂದ ನೀವು, ನಿಮಗೂ ಮತ್ತು ಸ್ವಾಮೀಜಿ ಮಧ್ಯೆ ಡಿಫರೆನ್ಸ್ ಏನ್ ಕಾರಣ? ಆ ಹೋರಾಟದಲ್ಲಿ ಯಾಕೆ ನೀವು ಭಾಗವಹಿಸ್ತಾ ಇಲ್ಲ?
ನೋಡಿ, ಒಬ್ಬ ಧರ್ಮಗುರುಗಳು ಆದವರು ಅವರ ಮನೋಸ್ಥಿತಿ, ಮನೋಭಾವನೆ ಹೇಗಿರ್ಬೇಕು ಅಂತ ಎಲ್ಲರೂ ಸಮಾನವಾಗಿ ಕಾಣುತ್ತೆ. ಒಂದು ಪೀಠದ ಗುರುಗಳ, ಅವ್ರ ಪೀಠದ ಗುರುಗಳನ್ನ ನಾವೇ ಮಾಡಬೇಕು. ಅವರು ನಿಲುವೇ ಬದಲಿಗಳಾಗಿದ್ದಾರೆ. ಮಾತೆತ್ತಿದ್ರೆ ಯತ್ನಾಳನ್ನು ರಕ್ಷಣೆ ಮಾಡಕ್ ಹೋಗ್ತಾರೆ. ವೈಯಕ್ತಿಕವಾಗಿ ವಕ್ಫ್ ವಿಚಾರದಲ್ಲಿ ಅವರ ಪಕ್ಷದ ಬ್ಯಾನರ್ ಅಡಿಯಲ್ಲಿ ಹೋಗಿ ಸ್ವಾಮಿಗಳು ಕುತ್ಕೊಂಡು ಭಾಷಣ ಮಾಡ್ತಾರೆ ವಕ್ಫ್ ವಿಚಾರದಲ್ಲಿ. ಇದೆಲ್ಲ ಮಾಡೋದು ಸರಿನಾ? ಒಬ್ಬ ಧರ್ಮಗುರುಗಳಾಗಿ ಯಾವ ಧರ್ಮವನ್ನು ತೆಗಳೋದು, ಇನ್ನೊಂದು ಧರ್ಮವನ್ನು ಎತ್ತಿ ಹಿಡಿಯೋದು, ಇದು ಸರಿನಾ? ಮಾತು ಎತ್ತಿದ್ರೆ ಯತ್ನಾಳ್ ಶುಗರ್ ಫ್ಯಾಕ್ಟರಿ ಬಂದ್ರೆ ಇವರು ಸರ್ಕಾರಕ್ಕೆ ತಮ್ಮ ಗುರುಗಳಾಗಿ ಮಾತಾಡ್ತಾರೆ. ನಾವು ಹೇಳಿದ್ವಿ, ಖಂಡಿಸಿದ್ವಿ, ಗುರುಗಳಿಗೆ ಹೇಳಿದ್ವಿ, ಈ ರೀತಿ ನೀವು ಒಬ್ಬ ವ್ಯಕ್ತಿ ಹಿಂದೆ ಒಂದು ಪಕ್ಷದ ಹಿಂದೆ ಹೋಗಿ ನೀವು ಮಾತಾಡೋದಂತಲ್ಲ, ಯಾವುದೇ ಸರ್ಕಾರನ ಬೈಕುವುದು, ನೀವೆಲ್ಲರಿಗೂ ಸಮಾನ ಗುರುಗಳಾಗಬೇಕು. ಧರ್ಮಪೀಠದ ಗುರುಗಳು ಹೇಗಿರ್ಬೇಕು ಹಂಗೆ, ಕಾಂಗ್ರೆಸ್ ಅವರು ಅಷ್ಟೇ, ಬಿಜೆಪಿ ಅವರು ಅಷ್ಟೇ, ಜನತಾದಳವರು ಅಷ್ಟೇ ಅಂತ ಇರ್ಬೇಕು. ಅದು ಬಿಟ್ಬಿಟ್ಟು ಯತ್ನಾಳ್ ಶುಗರ್ ಫ್ಯಾಕ್ಟರಿ ಬಂದಾಗ ಸರ್ಕಾರಕ್ಕೆ ಯಾಕೆ ಮಾತಾಡ್ಬೇಕು, ಮುಖ್ಯಮಂತ್ರಿಗಳಿಗೆ ಯಾಕೆ ಮಾತಾಡ್ಬೇಕು, ಒಬ್ಬ ವಿಚಾರವಾಗಿ ಅವ್ರ ಬ್ಯಾನರ್ ಅಲ್ಲಿ ಹೋಗಿ ಯಾಕೆ ಇವ್ರು ಭಾಷಣ ಮಾಡಬೇಕು? ಈ ವಿಚಾರವಾಗಿ ವ್ಯತ್ಯಾಸಗಳು ಬಂದಿದೆ. ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಪಕ್ಷಾತೀತವಾದ ಹೋರಾಟ ಇತ್ತು, ಆದ್ರೆ ಇವತ್ತು ಉಳಿದಿಲ್ಲ. ಅದು ಒಂದು ಪಕ್ಷಕ್ಕೆ ಸೀಮಿತವಾಗಿ, ಯತ್ನಾಳರ ಸೀಮಿತವಾಗಿ ಹೋರಾಟ ನಡೆದಿದೆ. ಅದಕ್ಕೆ ನಾವು ಭಾಗವಹಿಸ್ತಿಲ್ಲ, ಬಹಳ ಸ್ಪಷ್ಟವಾಗಿ ನಾವು ಭಾಗವಹಿಸಾಗಿಲ್ಲ. ನಮ್ದು ಸದನದಲ್ಲಿ ಪ್ರಶ್ನೆ ಮಾಡ್ತೀವಿ, ಮುಖ್ಯಮಂತ್ರಿಗಳ ಹತ್ರ ಹೋಗಿ ಪ್ರಶ್ನೆ ಮಾಡ್ತೀವಿ, ನಾವು ಕೇಳ್ತೀವಿ, ನಮ್ಮ ಸಮುದಾಯ ಕರ್ಕೊಂಡು, ನಮ್ಮ ಸಮುದಾಯದ ಶಾಸಕರಿದ್ದಾರೆ, ಎಲ್ಲ ಕರ್ಕೊಂಡು ಹೋಗಿ ಕೇಳ್ತೀವಿ. ನಮ್ದು ನ್ಯಾಯಯುತವಾದ ಹೋರಾಟ ಇರ್ಬೇಕು. ಸುಮ್ಮನೆ ಯಾರನ್ನೋ ತೆಗಳೋದಕ್ಕೆ, ಯಾವ್ದೋ ಸರ್ಕಾರ ತೆಗಳೋದಕ್ಕೆ, ವೈಯಕ್ತಿಕವಾಗಿ ಅವ್ರನ್ನ ಹಾನಿ ಮಾಡೋದಕ್ಕೆ ಬಸವಣ್ಣವರ ಬಗ್ಗೆ ಮಾತಾಡ್ತಾರೆ. ಇನ್ ಯಾರ ಬಗ್ಗೆ ಬಿಡ್ತಾರೆ ಇವರು? ಅವರು ವಿಭೂತಿ ಹಚ್ಚೋರ್ ಬಗ್ಗೆ ಮಾತಾಡ್ತಾರೆ, ನನ್ನ ಬಗ್ಗೆ ಮಾತಾಡ್ತಾರೆ, ವಿಭೂತಿ ಹಚ್ಕೊಂಡ್ ಬರ್ತಾನ ಅವನು ಅಂತ. ಇನ್ನೇನು ಯಾವ ಧರ್ಮದ ಪಾಲನೆ ಮಾಡ್ತಾರೆ, ಯಾವ ಧರ್ಮದಲ್ಲಿ ಜನಿಸ್ಯಾರ? ಮಾತೆತ್ತಿರಿ ಹಿಂದುತ್ವ, ಅದು ಸಂಘ ಪರಿವಾರದವ್ರು ಹೋಲ್ಸೋದಕ್ಕೆ ಅಂದ್ರೆ ಅವ್ರು ರಕ್ಷಣೆ ಮಾಡ್ಬೇಕು ಅಂತೇಳಿ ಎಲ್ಲೋ. ಯಾಕಂದ್ರೆ ಈಗ ಬಂದಿದೆ ಕಾಲ, ಬರ್ತದೆ, ಅಂತಿಮ ಕಾಲ ಬರುತ್ತು ಬಂದೆ. ಅದೇ ವಿಪರೀತ ಬುದ್ಧಿ ವಿನಾಶಕ್ಕೆ ಕಾರಣ ಅಂತ. ಅವ್ರ ವಿಪರೀತ ಬುದ್ಧಿ ಬಂದತಿ, ವಿನಾಶ ಆಗೇ ಆಗ್ತಾರೆ. ಆಗಬೇಕು, ನಾನಾದ್ರೂ ಆಗ್ಬೇಕು, ಅವನಾದ್ರೂ ಆಗ್ಬೇಕು.
ಇಲ್ಲ ಸರ್, ನಾಳೆ 9 ತಾರೀಕು ಅವರು ಟ್ರ್ಯಾಕ್ಟರ್ ರ್ಯಾಲಿ ಮಾಡಕ್ ಹೊರಟಿದ್ದಾರೆ. ದೊಡ್ಡ ಮಟ್ಟದಲ್ಲಿ ಲಕ್ಷಾಂತರ ಜನ ಸೇರಿಸೋದು ಪ್ಲಾನ್ ಮಾಡಿದ್ದಾರೆ. ಸೊ ಇದು ನಿಜವಾದ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಾ ಇರೋ ಹೋರಾಟ ಅಲ್ಲ.
ಇದು ಉದ್ದೇಶ ಇಲ್ಲ, ಇದು ಪಕ್ಷಕ್ಕೆ ಸೀಮಿತವಾದ ಹೋರಾಟ, ಯತ್ನಾಳನ ಒಂದು ಅಳಿವುಳಿವು ಪ್ರಶ್ನೆ ಹೋರಾಟ ಅಂತ ಹೇಳ್ತೀವಿ.
ಬಟ್ ಅವ್ರು ಹೇಳ್ತಾರೆ ಕಾಶಪ್ಪನವರು ತಮ್ಮ ಸರ್ಕಾರನ ಡಿಪೆಂಡ್ ಮಾಡ್ಕೊಳಕ್ಕೆ ಸ್ವಾಮೀಜಿಗಳ ಮೇಲೆ ಆರೋಪ ಮಾಡ್ತಾರೆ.
ನೋಡಿ, ನಾನು ಯಾವುದೇ ತರ ಡಿಫೆಂಡ್ ಮಾಡ್ಕೋತಾ ಇಲ್ಲ. 4 ಬಾರಿ ಮುಖ್ಯಮಂತ್ರಿಗಳ ಹತ್ರ ಇವ್ರನ್ನೇ ಕರ್ಕೊಂಡು ಹೋಗಿದ್ದೀನಿ ನಾನು. ಏನ್ ಸುಮ್ನೆ ಮುಖ್ಯಮಂತ್ರಿಗಳು ಹೆದರ್ಬಿಟ್ಟು ಯತ್ನಾಳ್ ಹೆದರಿದ್ರಂತ ನೀನೇ ಭಾಷಣ ಮಾಡ್ತಾರೆ ಗುರುಗಳು. ಯತ್ನಾಳ್ ಹೆದರ್ತಾರ ಒಬ್ಬ ಮುಖ್ಯಮಂತ್ರಿ, ಒಂದು ಸರ್ಕಾರ ಯತ್ನಾಳ್ ಹೆದರ್ಬಿಟ್ಟು ಸಮಯ ಕೊಟ್ಟರು. ಈ ಮಾತಾಡೋದು ಏನ್ರಿ? ಯತ್ನಾಳ ಏನು? ಅವನೊಬ್ಬ ವ್ಯಕ್ತಿ, ಅವ್ರು ರಾಜಕೀಯ ಪಕ್ಷದಲ್ಲಿ ಶಾಸಕರಾಗಿರ್ಬೋದು, ಲೋಕಸಭಾ ಸದಸ್ಯರಾಗಿರ್ಬೋದು. ನಮಗೆ ಹೇಳ್ತಾರೆ ಪಕ್ಷದಿಂದ ಈ ಸಮಾಜದಿಂದ ಗೆದ್ಬಿಟ್ಟು ಇವ್ರ ಮನೆ ಕೂತಾರಂತೇಳಿ. ನಾನು ಪಕ್ಷದಿಂದ ಗೆದ್ದಿ, ನಾನು ಒಂದು ಪಕ್ಷದಲ್ಲಿ ಅಡಿಯಲ್ಲಿ ಕೆಲಸ ಮಾಡಿದೆ.
12 ಜನ ಗೆದ್ದಿದ್ದೀರಿ ಪಂಚಮಸಾಲಿ ಅವರ ಬಲದಿಂದಾಗಿ ನೀವು ಅಂತ ಹೇಳ್ತಾರೆ.
ಗೆದ್ದಿದ್ದೀವಿ. ಹೇಳಿ, ನಮ್ಮ ಕುಟುಂಬ 50 ವರ್ಷ ಈ ರಾಜ್ಯದಲ್ಲಿ, ನನ್ನ ಕ್ಷೇತ್ರದಲ್ಲಿ ನಮ್ಮ ತಂದೆಯವರು ಈ ಸಮಾಜ ಸಂಘಟನೆ ಮಾಡಬೇಕು. ಸಮಾಜ ಸಂಘಟನೆ ಮಾಡೋದ ಪೂರ್ವದಲ್ಲೇ ನಮ್ಮ ತಂದೆಯವರು ಶಾಸಕರಾಗಬೇಕು. ಇವ್ರು ಮಾಡ್ತಾ ಇದ್ದಾರೆ, ನಾವು ಮಾಡೋದಂತ ಅವಶ್ಯಕತೆ ಇಲ್ಲ.
ಏನು ಆದ್ರೆ ಸಮಾಜದಿಂದ ಗೆದ್ದು ಇವರು ಮೋಸ ಮಾಡ್ತಾರೆ ಸಮಾಜಕ್ಕೆ ಅಂತ ಹೇಳ್ತಾರಲ್ಲ, ಅಂದ್ರೆ ಸಮಾಜದವರು ಮುಂದಿನ ಚುನಾವಣೆಯಲ್ಲಿ ನಮ್ಗೆ ಸೋಲಿಸ್ತಾರೆ. ಇವ್ರು ಯಾಕೆ ತೀರ್ಮಾನ ಮಾಡೋದು? ಇವ್ರು ಚುನಾವಣೆ ನೋಡ್ಕೊಂತ ಹೇಳಿ ಯತ್ನಾಳ್ ನಾಳೆ ಬರೋ ಚುನಾವಣೆ, ಮುಂದಿನ ಚುನಾವಣೆ ನಮ್ಗೇನ್ ಮಾತಾಡ್ತಾರೆ?
ಸ್ವಾಮೀಜಿಗಳು ಒಂದು ಹೋರಾಟ ಕೇಳಿದಾಗ ಸಮುದಾಯ ನಾಯಕರೆಲ್ಲ ಬೆಂಬಲ ಕೊಡ್ತಾರೆ. ಅದೇ ಸಮುದಾಯದ ನಾಯಕರಿಗೆ ಯಾರಿಗೊಬ್ಬರಿಗೆ ಸಮಸ್ಯೆ ಆದ್ರೆ ಅದನ್ನ ಸರ್ಕಾರ ಪ್ರಶ್ನೆ ಮಾಡಿದ್ರೆ ತಪ್ಪಾಗುತ್ತೆ.
ತಪ್ಪು. ಹೌದು, ಅಂದ್ರೆ ಅವ್ರಿಗೊಂದು ನಮ್ಗೊಂದ ಒಂದು ಕಣ್ಣಿಗೆ ಎಣ್ಣೆ, ಒಂದು ಕಣ್ಣಿಗೆ ಸುಣ್ಣ, ಏನ್ ಅನ್ಯಾಯ
ಅಂದ್ರೆ ಅವ್ರಿಗೆ ಬೆಂಬಲ ಕೊಡ್ಬೇಕು. ಅವ್ರು ನಿಮ್ ಸಮುದಾಯದ ರಕ್ಷಣೆ ಸ್ವಾಮೀಜಿಗಳು ಬೇಡವಾ? ಅಲ್ಲ, ಅವ್ರು ಕೇಳಿದೇನು ಏನೋ ನೇರವಾಗಿ ಕೇಳಿದಾರೆ ಅವ್ರು, ಏನೋ ಸಮಸ್ಯೆ ಆಗಿದೆಯೋ ಅದನ್ನ ಶುಗರ್ ಫ್ಯಾಕ್ಟರಿ ಏನೋ ಅಂತ ಆಗಿದೆ. ನಿಮ್ಮ ಸಮುದಾಯದ ಅಥವಾ ಸ್ವಾಮೀಜಿ ಸಮುದಾಯದ ಅವರ ಪರವಾಗಿ ಮಾತನಾಡ್ತಾ ಇದ್ರೆ ಮತ್ತೆ ಯಾರು ಮಾತಾಡ್ತಾರೆ?
ತಪ್ಪೇನಿದೆ
ನೋಡ್ರಿ.
ತಪ್ಪೇನಿದೆ
ನನ್ನ ವೈಯಕ್ತಿಕ ವ್ಯವಹಾರಕ್ಕ, ನನ್ನ ರಾಜಕೀಯ ಪಕ್ಷದ ನಿಲುವಿಗೆ ಒಬ್ರು ಗುರುಗಳಾಗಿ ಆ ಪಕ್ಷಕ್ಕೆ ಸೀಮಿತವಾಗಿ ಮಾತಾಡುವಂಥದ್ದು ಒಂದು ಸರ್ಕಾರದ ಅವ್ರ ವೈಯಕ್ತಿಕ ವ್ಯವಹಾರ. ಸಕ್ಕರೆ ಕಾರ್ಖಾನೆ ಬಗ್ಗೆ ಯಾಕೆ ಮಾತಾಡ್ತೀರಿ?
ಸರ್? ಹಾಗಿದ್ರೆ ನಿಮ್ಮದೇ
ಮಾತಾಡಬಾರ್ದು
ಸರ್, ಈಗ ನಿಮ್ ಬಗ್ಗೆನು
ಪಕ್ಷದ ನಿಮ್ಮದೇ ಪಕ್ಷದಲ್ಲಿ ನಿಮ್ಮದೇ ಪಕ್ಷದ ನಾಯಕರ ಪರವಾಗಿ ಒಂದು ಸಮುದಾಯದ ಸ್ವಾಮೀಜಿಗಳು ಮಾತಾಡಿದ್ದಾರೆ, ನಿಮಗೂ ಕೂಡ ಗೊತ್ತಿದೆ.
ಸರ್? ನಿಮ್ಮ ಪರವಾಗಿ
ಅದು ಸರಿ ಅಂತಾರೆ ತಪ್ಪು ಅಂತ
ನೋಡಿ. ಯಾವುದೇ ಧರ್ಮ ಗುರುಗಳು, ನಾನು ಯಾರ ಬಗ್ಗೆ ವೈಯಕ್ತಿಕವಾಗಿ ಹೇಳಕ್ ಹೋಗೋದಿಲ್ಲ. ಪಕ್ಷದ ಆಧಾರಿತವಾಗಿ, ವ್ಯಕ್ತಿಯ ಆಧಾರಿತವಾಗಿ ಅವರಿಗೆ ಬೆಂಬಲಿಸುವುದು ತಪ್ಪು. ಅವ್ರ ವೈಯಕ್ತಿಕ ವ್ಯವಹಾರ, ಅವ್ರ ರಾಜಕೀಯ ಪಕ್ಷಕ್ಕೆ, ನಮ್ಮ ಪಕ್ಷದ ಹೈಕಮಾಂಡ್ ಇದೆ, ನಮ್ಮ ಪಕ್ಷದ ನಾಯಕರಿದ್ದಾರೆ, ಅಲ್ಲಿ ತೀರ್ಮಾನ ಮಾಡ್ತಾರೆ. ಅದನ್ನು ಬಿಟ್ಟು ಅವ್ರು ವ್ಯವಹಾರದ ಬಗ್ಗೆ ಮಾತಾಡೋದು, ಸರ್ಕಾರದ ವಿರುದ್ಧವಾಗಿ ಮಾತಾಡೋದು.
ಸರ್? ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ,
ಸರ್ ನಿಮ್ಗೆ ಸಚಿವ ಸ್ಥಾನ ಕೊಡಿಸ್ಬೇಕು ಅಂತ ಹೇಳಿ ದೆಹಲಿ ತನಕ ಹೋಗಿದ್ರು.
ಪತ್ನಿಯವರಿಗೆ ಟಿಕೆಟ್ ಕೊಡಿಸ್ಬೇಕು ಅಂತ ಇವರೇ ಬಂದು
ಅವತ್ತು ಸಪೋರ್ಟ್ ಮಾಡಿದ್ರು.
ನೋಡಿ,
ಕೊಡಿಸ್ಬೇಕು ಅಂತ ಡೆಲ್ಲಿ ತನಕ
ಮಾತಾಡಿದ್ರು
ಪಕ್ಷ ಕೇಳಿ, ಅವರು ಗುರುಗಳು ಎಲ್ಲರ ಜೊತೆಗೂ ಇದ್ದಾರೆ.
ಹೋಗಿದ್ರು ಸ್ವಾಮೀಜಿ.
ನಾನು ಅದೇ ರೀತಿ ಇರ್ಬೇಕು ಅಂತ ಕೇಳ್ತಾ ಇರೋದು.
ಅಲ್ಲ, ಇಲ್ಲ ಅಂತ ಹೇಳ್ತಾ ಇದ್ರಿ ನೀವೆಲ್ಲ.
ಅಲ್ಲಲ್ಲ, ಇವಾಗಿಲ್ಲ, ಇವಾಗಿಲ್ಲ.
ಏನ್ ಯತ್ನಾಳ್ ಅವ್ರು ಹೈಜಾಕ್ ಮಾಡಿದ್ರ ಸ್ವಾಮೀಜಿನ?
ನಿಮ್ಮ ಪರವಾಗಿ ಟಿಕೆಟ್ ಕೇಳುವಂತ ಸಂದರ್ಭದಲ್ಲಿ ಅವ್ರು ಪ್ರಯತ್ನ ಮಾಡಿದ್ದು ಇದೆಲ್ಲ
ಖರ್ಗೆ ಮನೆಗೆ ಬಂದಿದೆ.
ನೋಡಿ ನೋಡಿ, ನನಗೆ ವೈಯಕ್ತಿಕವಾಗಿ ನನ್ನ ಟಿಕೆಟ್ ಬಗ್ಗೆ ಆಗ್ಲಿ, ನನ್ನ ಮಂತ್ರಿ ಮಾಡು ಅಂತೇಳಿ ನಾ ಯಾವತ್ತೂ ನಾನು ಸ್ವಾಮಿಗಳು ಬಗ್ಗೆ
ಮಾಡಿದಾಗ ಅವರು
ಬಟ್ ಡೆಲ್ಲಿ ತನಕ ಹೋಗಿದ್ರಲ್ಲ ಸರ್ ಸ್ವಾಮೀಜಿ,
ಮಾತಾಡ್ತೀನಿ. ಯಾರು
ವೀಣಾ ಕಾಶಪ್ಪನವರಿಗೆ MP ticket ಸಿಕ್ಕಂತ
ಇದೇ ಜಯಮೂರ್ತಿ ಸ್ವಾಮೀಜಿಗಳು ದೆಹಲಿ ತನಕ ಹೋಗಿದ್ರು.
ನೋಡಿ, ಸ್ವಾಮೀಜಿ ಅವರು ಬಂದಿದ್ದು ವಿಷಯಗಳು ಬೇರೆ, ಅವ್ರು ಹೋಗಿದ್ದ ವಿಚಾರಗಳು ಬೇರೆ.
ಖರ್ಗೆ ಮನೆ ತನಕ ಬಂದಿದೆ.
ವೀಣಾ ಕಾಶಪ್ಪನವ್ರ ಬಗ್ಗೆ ನಾವು ಹೋಗಿದ್ರು ಅಂತ ಯಾರು ಹೇಳಿದ್ರು? ವೀಣಾ ಕಾಶಪ್ಪನವ್ರು ಕೊಡು ಅಂತ ಎಲ್ಲಿ ಹೇಳಿದ್ರು? ಎಲ್ಲಾದ್ರು ಮಾಧ್ಯಮದಲ್ಲಿ ಹೇಳಿದ್ರು?
ಕೊಡು ಅಂತ ಹೇಳಿಲ್ಲ.
ಹೇಳಿದ್ರು
ಬಹಿರಂಗವಾಗಿ ಹೇಳಿಕೆನೆ ಕೊಟ್ಟರಲ್ಲ ಅವರು, ಮಾಧ್ಯಮದ ಮುಂದೆ ಹೇಳಿಕೆನೆ ಕೊಟ್ಟಿದ್ರಲ್ಲ ಆ ಸಂದರ್ಭದಲ್ಲಿ.
ಯಾರು?
ಕೊಡಬೇಕಾಗಿತ್ತು ಅಂತಂದ್ರೆ
ಇದೇ ಸ್ವಾಮೀಜಿಗಳು.
ಅಲ್ಲ, ಸಮುದಾಯದವರಿಗೆ ಈಗ ಸಹಜವಾಗಿ ಎರಡು ಪಕ್ಷ ಇದೆ, ಮೂರು ಪಕ್ಷ ಇದೆ. ಮೂರು ಪಕ್ಷದವರಿಗೆ ಕೇಳ್ತಾರೆ, ನಮ್ಮ ಸಮುದಾಯದವರಿಗೆ ಅವಕಾಶ ಕೊಡಿ, ನಮ್ಮ ಸಮುದಾಯದವರಿಗೆ ಮುಖ್ಯಮಂತ್ರಿ ಮಾಡಿ, ನಮ್ಮ ಸಮುದಾಯದವರಿಗೆ ಮಂತ್ರಿ ಮಾಡಿ.
ಅಲ್ಲಲ್ಲ
ಅದು ಎಲ್ಲರಿಗೂ ಕೇಳಿ.
ಸರ್, ಸಮುದಾಯಕ್ಕೆ ಅಂತಲ್ಲ ಕಾಶ್ಯಪ್ ಸರ್ ಕೆಲಸ ಮಾಡಿದ್ದಾರೆ
ನಾನು ಹೇಳ್ತಾ ಇರೋದು ಒಂದು ಪಕ್ಷಕ್ಕೆ ಸೀಮಿತವಾಗಿ ಮಾತಾಡುವಂಥದ್ದು ಆಗ್ಬಾರ್ದು. ಎಲ್ಲ ಪಕ್ಷದಲ್ಲಿ ಕೇಳೋರು, ಕಾಂಗ್ರೆಸ್ನವರು ಕೇಳ್ರಿ, JDS ನವ್ರಿಗೆ ಕೇಳ್ರಿ, ಬಿಜೆಪಿ ಅವ್ರಿಗೆ ಕೇಳಿ.
ಆಗಲ್ಲ ಸರ್. ಕಾಶ್ಯಪ್ ಸರ್, ಈಗ ಅವರು ವೀಣಾ ಕಾಶ್ಯಪ್ನವರಿಗೆ ಟಿಕೆಟ್ ಕೊಡ್ಬೇಕು ಅಂತ ಹೇಳಿ ಮಾಧ್ಯಮದ ಮುಂದೆ ಬಹಿರಂಗವಾಗಿ ಮಾತಾಡಿದಂತ ವಿಚಾರ, ಅದು ಸರಿನಾ ತಪ್ಪು?
ನೋಡಿ, ನಾನು ಹೇಳ್ತೀನಲ್ಲ, ವ್ಯಕ್ತಿಗತವಾಗಿ ಪಕ್ಷ ಆಧಾರಿತವಾಗಿ ಮಾತಾಡಬಾರ್ದು.
ಬಟ್ ಆವಾಗ ಈ ಸಂದರ್ಭದಲ್ಲಿ ನೀವು ಹೇಳಿಲ್ಲ.
ಯಾರು ನಾನು ಹೇಳಕ್ ಹೋಗಿಲ್ಲ. ಹೇಳಿ, ಈಗ ಏನಾಗ್ತಾ ಇದೆ, ಇವಾಗ ನಡೀತಾ ಇರೋದು ಪಕ್ಷದ ಒಂದು ಅಡಿಯಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳಿಗೆ ಸ್ವಾಮಿಗಳು ಹೋಗಿ ಕೂಡೋದು ಎಷ್ಟು ಸರಿ? ಬ್ಯಾನರ್ ಇದೆ, ನರೇಂದ್ರ ಮೋದಿ ಅವ್ರದ್ದು, ಅಮಿತ್ ಶಾ ಅವ್ರದ್ದು ಬ್ಯಾನರ್ ಅಡಿ ಹೋಗಿ ಕೂಡೋದು ಅಂದ್ರೆ ಇದು ಸರಿನಾ?
ಅಲ್ಲ, ಇದು ತಪ್ಪು ಅಂದ್ರೆ ಅದು ತಪ್ಪು ಅಂತ ನಾವು ಹೇಳ್ತಾ ಇದ್ದೀವಿ.
ನಾವು ತಪ್ಪೇ ತಪ್ಪೇ ತಪ್ಪು.
ಅಲ್ಲ, ನಿಮ್ ಪರವಾಗಿ ಟಿಕೆಟ್ ಕೇಳಿದ್ದು ತಪ್ಪು, ಅದು ತಪ್ಪು ಅಂತ ನೀವ್ ಯಾಕೆ ಹೇಳ್ತಾ ಇಲ್ಲ?
ನೋಡ್ರಿ, ನಾವು ವೈಯಕ್ತಿಕವಾಗಿ ನಾವು ಸ್ವಾಮಿಗಳಿಗೆ ಯಾವುದೇ ರೀತಿ ಸಮಾಜವನ್ನು ಇಟ್ಕೊಂಡು ನನ್ನ ಪಕ್ಷದ ಮೇಲೆ ಒತ್ತಡ ತರೋದಾಗ್ಲಿ ನಾನು ಆ ಕೆಲಸ ಮಾಡಿಲ್ಲ, ಮಾಡೋದಿಲ್ಲ.
ಸ್ವಾಮೀಜಿಗಳ ಮುಂದೆ ರಾಜಕೀಯ ಬರೋದಕ್ಕೆ ಈಗಿಂದ ಪ್ಲಾಟ್ಫಾರ್ಮ್ ಸಿದ್ಧ ಮಾಡ್ಕೊಂತ ಇದಾರ ಅಂತ.
ಹೇಳಿ,
ಸ್ವಾಮೀಜಿಗಳಿಗೆ ಏನಾದ್ರು ರಾಜಕೀಯಕ್ಕೆ ಬನ್ನಿ ಅಂತ ನೀವು ಆಹ್ವಾನ ಮಾಡ್ಕೊಡ್ತೀರಾ?
ರಾಜಕೀಯ ನಾನೇ ಆಗ್ತಾ ಧರ್ಮಗುರುಗಳಾಗಿ ಕರೆಕ್ಟ್ ಆಗಿ ಎಲ್ಲರಿಗೂ ಸಮಾನತೆ.
ಅಲ್ಲ, ಈಗ ಹೇಳ್ತಾ ಇದ್ರೆ ನೀವ್ ಹೇಳ್ತಾ ಇದ್ರಲ್ಲ ಸರ್, ಪಕ್ಷದ ಬ್ಯಾನರ್ಗಳಲ್ಲಿ ಭಾಗವಹಿಸ್ತಿದ್ದಾರೆ ಅಂತ ಹೇಳ್ತಿದ್ರಲ್ಲ.
ಯಾಕಂದ್ರೆ ನಮ್ಮ ಧರ್ಮಗುರುಗಳು ಏನ್ ಹೇಳ್ತಾರೆ, ಎಲ್ಲರಿಗೂ ಸಮಾನತೆಯನ್ನು ಕೊಡು. ಬಸವಣ್ಣವರ ತತ್ವವನ್ನು ನಾವು ಬಹಳ ಗಂಭೀರವಾಗಿ ಪಾಲನೆ ಮಾಡ್ತೀವಿ, ಅವರು ಕೂಡ ಮಾಡ್ತಾರೆ. ಅದೇ ತತ್ವವನ್ನು ಉಳಿಸಿಕೊಂಡು ಹೋಗ್ಲಿ ಅವರು ಅಂತ ಅಷ್ಟೇ ನಾವು ವಿನಂತಿ.
ಸರ್, ಯತ್ನಾಳ್ ಅವರಿಗೆ ಬಿಜೆಪಿ ಅವರು ನೋಟಿಸ್ ಕೊಡ್ತಾರೆ ಒಂದೇ ವಿಚಾರಕ್ಕೆ ಅಂತ. ಸರ್, ನೀವು ಹೇಗ್ ನೋಡ್ತಾ ಇದ್ದೀರಿ?
ನೋಡಿ, ಅವ್ರವ್ರ ಪಕ್ಷದ ನಿಲುವು, ಅವ್ರ ಪಕ್ಷದ ಅವ್ರು ಮಾತಾಡ್ತಾ ಇದ್ದಾರೆ, ಅವ್ರ ನಾಯಕರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಹೇಳ್ತೀರಲ್ಲ, ಇದು ನಾನು ಹೇಳಿದ್ನಲ್ಲ, ವಿಜೇಂದ್ರ ಹಟಾವ್ ಪಾರ್ಟಿ ಬಚಾವ್, ಇಷ್ಟೇ, ಮತ್ತೊಂದು ಏನಿಲ್ಲ. ಅದು ವಕ್ಫ್ ವಿಚಾರ ಬಹಳ ಸ್ಪಷ್ಟವಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಯಾವುದೇ ರೈತರಿಗೆ ಅನ್ಯಾಯ ಮಾಡೋದಂತ ಹೇಳಿದ್ದಾರೆ. ಹೇಳಿದಾದ್ರೂ ಸುಮ್ಮನೆ
ಅಲ್ಲ, ಅವ್ರ ಬೇಡಿಕೆ ಇರೋದೇನಂದ್ರೆ ಆ ವಿಚಾರದಲ್ಲಿ ಸರ್.
ಇವ್ರು ನೋಡ್ರಿ, ಅವರ ಅಸ್ತಿತ್ವದ ಪ್ರಶ್ನೆ ಇದೆ. ಅದನ್ನು ಉಳಿಸ್ಕೊಳ್ಳೋಕೆ ಸಮಾಜವನ್ನ ಈ ಹೇಳಿದ ವಿಚಾರಗಳನ್ನ ಬಳಕೆ ಮಾಡಿಕೊಂಡು ಹೋಗ್ತಾ ಇದ್ದಾರೆ.
ಅಲ್ಲ, ವಕ್ಫ್ ವಿಚಾರದಲ್ಲಿ ಅವ್ರ ಬೇಡಿಕೆ ಇರೋದೇನಂದ್ರೆ ನೋಟಿಸ್ ಕೊಡೋದನ್ನ ರದ್ದುಪಡಿಸಿ ಅಂತ ಹೇಳಿದ್ದಾರೆ. ಆದ್ರೆ ಪಹಣಿಯಲ್ಲಿ ಆ ಕಾರ್ಡ್ನಲ್ಲಿ ಎಲ್ಲ ಹಾಗೆ ಇದೆ, ಅದನ್ನ ಮಾಡಿಸ್ಬೇಕು ಅಂತ ಅವರು ಒತ್ತಾಯ.
ಅಲ್ಲ, ಅದಕ್ಕೆ ಮುಖ್ಯಮಂತ್ರಿಗಳು ಭರವಸೆ ಕೊಟ್ಟಿದ್ದಾರೆ, ಯಾವುದೇ ರೈತರಿಗೆ ಅನ್ಯಾಯ ಬಿಡೋದಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ತಾವೇ ಹೇಳಿದ್ರೆ ನಮ್ಮ ತಂದೆಯವರು ಪಂಚಮಸಾಲಿ ಸಮಾಜ ಉದ್ಘಾಟನೆ ಮೂಲಕ ಸಮಾಜ ಹೋರಾಡುವುದು ಸಣ್ಣ ಕೈಗಾರಿಕೆ ಸಚಿವರಾದಾಗ ಅವನು ವರದಿ ಬಗ್ಗೆ ಪ್ರಸ್ತಾಪ ಆದಾಗ ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು ನಮ್ಮ ತಂದೆಯವರು. ಇಬ್ಬರು ತಂದೆಯವರು ಪ್ರತಿ ಅರ್ಧ ಹಾಕಿದ್ರು. ಅವರು ಅಸೆಂಬ್ಲಿಯಲ್ಲಿ ಅದು ವಿರೋಧ ವ್ಯಕ್ತಪಡಿಸ, ನಾನು ಅಲ್ಲಿ ಅಸೆಂಬ್ಲಿಯಲ್ಲಿ ಇದ್ದೆ ಅವತ್ತು. ನೀವು ಯಾಕೆ ಪಂಚಮಶಾಲಿ ಆದ್ಮೇಲೆ ಪಂಚಮಶಾಲಿಗೆ ಹೋರಾಟಕ್ಕೆ ಭಾಗವಹಿಸ್ತಾ ಇದ್ರ? ಎಲ್ಲ ವೀರಶೈವ ಲಿಂಗಾಯತರು ಒಂದು, ಅದಕ್ಕೆ ಯಾಕೆ ನೀವು ಬರ್ತಾರೆ ಅವ್ರ ಮಗನಾಗಿ ನೀವು?
ನಾವು ಬಹಳ ಸ್ಪಷ್ಟವಾಗಿದ್ದೀವಿ. ನಾವೆಲ್ಲ ವೀರಶೈವ ಲಿಂಗಾಯತರು, ನಾವೆಲ್ಲ ಒಂದೇ. ಇವತ್ತು ನಾವೆಲ್ಲ ಒಳಪಂಗಡಗಳ ಭೇದ ಭಾವವನ್ನು ಮರೆತು ನಾನು ವೀರಶೈವ ಲಿಂಗಾಯತ ಮಹಾಸಭೆ ಕರೆದಾಗ ಕೂಡ ನಾನು ಭಾಗವಹಿಸಿದ್ದೀನಿ. ಅಲ್ಲಿ ಕೂಡ ನಾನು ಭಾಗವಹಿಸಿ ಎಲ್ಲ ಲಿಂಗಾಯತರಿಗೆ ಇವತ್ತು ನಮ್ಮ ರಾಜ್ಯ ಸರ್ಕಾರದಲ್ಲಿ ಇವತ್ತು ಶೈಕ್ಷಣಿಕವಾಗಿ ಮತ್ತು ಸಾಮಾಜಿಕವಾಗಿ ಯಾರ್ಯಾರು ನ್ಯಾಯ ಕೇಳ್ತಾ ಇದ್ರೆ ಅವ್ರು ನ್ಯಾಯ ಸಿಗಲಿ ಅಂತೇಳಿ ನಾನು ಪ್ರತಿಪಾದಿಸ್ತೇನೆ. ಅದು ಇವೆಲ್ಲರ ಜೊತೆಗೆ ನಾವು ಇದ್ದೀವಿ, ಎಲ್ಲ ಲಿಂಗಾಯತ ಒಳಪಂಗಡದ ಜೊತೆಯಲ್ಲಿ ನಾವು ಈಗೂ ಕೂಡ ಹಕ್ಕನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರಕ್ಕೆ ನಮ್ಮ ರಾಜ್ಯ ಸರ್ಕಾರದಿಂದ ಏನು OBC ಮೀಸಲಾತಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶಿಫಾರಸು ಮಾಡಬೇಕು, ನಮಗೆಲ್ಲ ಎಲ್ಲ ಲಿಂಗಾಯತಗಳಿಗೂ ಕೂಡ ನ್ಯಾಯ ಕೊಡಬೇಕು ಅನ್ನೋದು ನಮ್ಮ ಒತ್ತಾಯ.
ಸರಿ, ಈಗ ದಲಿತ ಸಿಎಂ ಮತ್ತೆ ಮುಂದಿನ ಸಿಎಂ ಬಗ್ಗೆ ತುಂಬಾ ಚರ್ಚೆ ಆಗ್ತಿದೆ. ನಿಮ್ಮ ಲಿಂಗಾಯತ ಸಿಎಂ ಕೂಗು ಎಲ್ಲಿ ತನಕ ಬಂತು? ನಿಮ್ಮ ಸಮುದಾಯ ಕೊಡ್ಬೇಕು ಅಂತ ತುಂಬಾ ಆಗ್ರಹ ಮಾಡ್ತಿದ್ದೆ.
ಅಲ್ಲ ನೋಡಿ, ಎಲ್ಲಾ ಧರ್ಮಕ್ಕೂ ಸಿಗಬೇಕು, ನ್ಯಾಯ ಸಿಗಬೇಕು, ಎಲ್ಲ ಧರ್ಮದವರು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ಆಸೆ ಇದೆ. ನಮ್ಮ ಸಮುದಾಯದಲ್ಲಿ ಕೂಡ ಇದೆ. ಅದು ಒಂದೇ ಸರಿ ಯಾಕಾಗತ್ತಾ ಅಂತ ಹಂತವಾಗಿ ಆ ಪಕ್ಷದ ಒಂದು ಹೈಕಮಾಂಡ್ ಇದೆ. ಅವ್ರು ಏನು ಚರ್ಚೆ ಮಾಡ್ತಾರೆ, ನಮ್ಮ ಒತ್ತಡ ಕೂಡ ಇದೆ, ಲಿಂಗಾಯತ ಮುಖ್ಯಮಂತ್ರಿ ಆಗ್ಬೇಕು. ನೋಡೋಣ.
ಇದೇ ಅವಧಿಯಲ್ಲಿ ಮಾಡಿ ಅಂತೀರಾ ಹೇಗೆ ಸರ್?
ಯಾವ್ದು?
ಈ ಒಂದು ಮುಂದೆ ಒಂದ್ ವೇಳೆ ಸಿದ್ದರಾಮಯ್ಯನವರು ಬದಲಾವಣೆ ಆದ್ರೆ
ಯಾಕಾಗ್ತಾರೆ ಬದಲಾವಣೆ?
ಆ ಚರ್ಚೆ ನಡೀತಾ ಇದೆ.
ಅಲ್ಲ, ನೋಡೋಣ, ಅದಕ್ಕೆ ಪಕ್ಷ
ಅಲ್ಲ, ಕಾಶಪ್ಪನವರಿಗೆ ಸಮುದಾಯಕ್ಕಿಂತ ಪಕ್ಷ ಮುಖ್ಯನಾ ಅಥವಾ ಫಸ್ಟ್ ಸಮುದಾಯನ ಆಮೇಲೆ ಪಕ್ಷನ?
ನೋಡ್ರಿ, ನಾನು ಒಂದು ಸಮುದಾಯದಲ್ಲಿ ಜನಿಸಿದ್ದೀನಿ, ಸಮುದಾಯದ ಜೊತೆಗೆ ಯಾವತ್ತೂ ಕೂಡ ಇರ್ತೀನಿ. ಸಮುದಾಯಕ್ಕೆ ಅನ್ಯಾಯ ಆದಾಗ ನಾನು ಎದ್ದು ನನ್ನ ಕರ್ತವ್ಯ. ಅದು ಬರೀ ಅಧಿಕಾರಕ್ಕಾಗಿ ಅಲ್ಲ, ಅಧಿಕಾರ ಹೊರತುಪಡಿಸಿ ಕೂಡ ನಾನು ಇದ್ದೀನಿ.
ಕಾಶಪ್ಪನವ್ರೆ, ಬೇರೆ ಬೇರೆ ನಿಗಮದಲ್ಲಿರುವಂತಹ ಅಭಿವೃದ್ಧಿಗೆ ಮೀಸಲಾಗಿರುವಂತಹ ಹಣವನ್ನ ಗ್ಯಾರಂಟಿ ಯೋಜನೆಗಳು ಬಳಸಲಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
Thank you.
ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮಕ್ಕೆ ಇಟ್ಟಿರುವಂತಹ ಹಣ ನಿಮ್ಮಲ್ಲಿ ಇದೆಯಾ?
ನಾವು ಆ ತರ ಯಾವುದೇ ನಿಗಮದಲ್ಲಿ ತಪ್ಪು ಬಳಕೆ ಆಗಿಲ್ಲ ಅಂತ ನನ್ನ ಪ್ರತಿಪಾದನೆ.
ಸರ್, ಎಷ್ಟು ಹಣ ಇದೆ ಸರ್?
ಎಷ್ಟು ಹಣ ಕೊಟ್ಟಿದ್ದಾರೆ ಸರ್? ಎಷ್ಟು ಅನುದಾನ ಕೊಟ್ಟಿದ್ದಾರೆ ಸರ್?
ನಮ್ಮ ನಿಗಮದಿಂದ ಬಹಳ ಸ್ಪಷ್ಟವಾಗಿ ವೀರಶೈವ ಲಿಂಗಾಯತ ಸಮುದಾಯಗಳಿರುವಂತಹ ಅನೇಕ ಸಮುದಾಯ, ನಮ್ಮ ಸಮುದಾಯಗಳ ಒಳಪಂಗಡಗಳಿಗೆ ಇವತ್ತು ನ್ಯಾಯಯುತವಾದ ಕಾರ್ಯವನ್ನು ನೆರವೇರಿಸಿದ್ವಿ. ಆ ರೀತಿ ಅದು ನಮ್ಮ ನಿಗಮದಲ್ಲಿ ನಡೆದಿದೆ.
ಸರಿ ಸರ್,
ಪರಮಶಿವನವರು ಅಧ್ಯಕ್ಷರಾಗಿದ್ದಾಗ 500 ಕೋಟಿ ರೂಪಾಯಿ ಯಡಿಯೂರಪ್ಪನವರು ಬಿಡುಗಡೆ ಮಾಡಿದ್ರು, ಏನಾಯ್ತು?
ಎಷ್ಟು
500 ಕೋಟಿ ರೂಪಾಯಿ ಮಾತು ಕೊಟ್ಟರು ಯಡಿಯೂರಪ್ಪನವರು, 500 ಕೋಟಿ ಬಿಡುಗಡೆ ಮಾಡಿಲ್ಲ, ಕೇವಲ ಬಿಡುಗಡೆ ಮಾಡಿದ್ 100 ಕೋಟಿ, ಅದೇ 100 ಕೋಟಿ. ಅದು ಬಿಟ್ರೆ ನಮ್ಮ ಸರ್ಕಾರ ಬಂದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು 60 ಕೋಟಿಯನ್ನು ಬಿಡುಗಡೆ ಮಾಡಿದ್ದಾರೆ.
ಈಗ ಈ ಸರ್ಕಾರ
ಈಗಾಗಲೇ ನಾವು ಈ ವರ್ಷ 2024-25ರಲ್ಲಿ 500 ಕೋಟಿ ರೂಪಾಯಿ ನಮಗೆ ಬೇಕು. ನಮ್ಮ ಸಮುದಾಯದಲ್ಲಿ ಕೂಡ ಅನೇಕ ಬಡ ಮಕ್ಕಳಿದ್ದಾರೆ, ಅವ್ರಿಗೆ ಹಾಸ್ಟೆಲ್ ಹಾಕ್ಬೇಕು. ನಮ್ಮ ಸಮುದಾಯದ ಸಮಾಜದವರು ಕೂಡ ಸಮುದಾಯ ಭವನಗಳು ಆಗ್ಬೇಕು. ಆ ಒಂದು ನಿಟ್ಟಿನಲ್ಲಿ ನಾವು ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊಂಡಿದ್ದೇವೆ. ನಾವು ಖಂಡಿತವಾಗಿ ಈ ವರ್ಷ ನಮ್ಮ ಬಜೆಟ್ ನಲ್ಲಿ ದುಡ್ಡನ್ನು ಕೊಡ್ತೀವಿ ಅಂತ ಹೇಳಿ.
ಬೀದರ್ನಲ್ಲಿ ಅನುಭವ ಮಂಟಪ ಇಶ್ಯೂ ಇದೆಯಲ್ಲ, ಆ ಬಗ್ಗೆ ಏನ್ ಹೇಳ್ತೀರಿ? ಅನುಭವ ಮಂಟಪ ಬಸವಣ್ಣವ್ರದ್ದು
ಅಣ್ಣ ಬಸವಣ್ಣನವರ ಮಂಟಪವನ್ನು ಕಟ್ಟಿದ್ದು ಹಿಂದಿನ ನಮ್ಮ ಸರ್ಕಾರದಲ್ಲಿ.
ಅಲ್ಲ, ಜಾಗ ಬೇರೆಯವ್ರ ಪಾಲಾಗಿದೆಯಲ್ಲ.
ವಿರೂಪಾಕ್ಷ ಬಂಗ್ಲೆ ಇದೆ, ಇವತ್ತು ಹೋರಾಟ ನಡೀತಾ ಇದೆ ಸ್ವಾಮೀಜಿಗಳ ಮಠಾಧೀಶರದ್ದು.
ಎಲ್ಲಿ ನೋಡಿ, ಅಲ್ಲಿ ಕೂಡ ಅಭಿವೃದ್ಧಿ ಕೋಟಿ ರೂಪಾಯಿಯನ್ನ ಇವತ್ತು ಅಕ್ಷರಧಾಮದ ಮಾದರಿಯಾಗಿ ಕೂಡಲ ಸಂಗಮ ಅಣ್ಣ ಬಸವಣ್ಣನವರ ವಚನ ಗ್ರಾಮ ಅಂತೇಳಿ ಈಗಾಗಲೇ ಬಸವ ಇಂಟರ್ನ್ಯಾಷನಲ್ ಅನ್ನೋ ಒಂದು 139 ಕೋಟಿಯನ್ನ ಅನುದಾನವನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಕೊಟ್ಟಿದ್ದಾರೆ. ಆ ಕಾಮಗಾರಿಗಳು ನಡೀತಾ ಇದ್ದಾರೆ.
ಕಾಮಗಾರಿ ಮಸೀದಿಗೆ ತಗೊಂಡಿದ್ದಾರೆ ಜಾಗ, ಏನ್ ಮಾಡ್ತಾ ಇದ್ದೀರಿ ನೀವು?
ಅದಲ್ಲ ಸರ್, ಅದಲ್ಲ ಸರ್, ಅನುಭವ ಹಿಂದೆ ವೀರ್ ಪಾಷ ಬಂಗ್ಲೆ ಇತ್ತು, ಅದನ್ನ ಇವಾಗ ಒಕ್ಕಲು ಬೋರ್ಡ್ ಅವರು ಇದು ಮಾಡಿದ್ದಾರೆ. ಅದು ಮತ್ತೆ ಬಸವ ಅನುಭವ ಮಂಟಪ ಮಾಡಬೇಕು ಅಂತ ಹೋರಾಟ ಸ್ವಾಮೀಜಿಗಳು 10ನೇ ತಾರೀಕು ಎಲ್ಲ ಡೆಲ್ಲಿನಲ್ಲಿ ಎಲ್ಲ ಕೇಂದ್ರ ಮಂತ್ರಿಗಳನ್ನ, ಪ್ರಧಾನಮಂತ್ರಿಗಳು ಭೇಟಿ ಮಾಡ್ತಾ ಇದ್ದಾರೆ. ನೀವು ಏನ್ ಹೇಳ್ತೀರಾ ಅದಕ್ಕೆ?
ನೋಡಿ, ಅದಕ್ಕೆ ಖಂಡಿತವಾಗಿ ಇದು ಅಣ್ಣ ಬಸವಣ್ಣವರದ್ದು ಏನು ಬಸವ ಕಲ್ಯಾಣ ಅಂತೀವಿ, ವಿದ್ಯಾರ್ಥಿ ಭೂಮಿ ಅಂತ ನಾವು ಹೇಳ್ತೀವಿ. ಅಲ್ಲಿ ಏನ್ ನಡೆದಿದೆ ಏನಿಲ್ಲ ಅನ್ನೋದು ಸರ್ಕಾರ ಖಂಡಿತವಾಗಿ ನಿರ್ಧಾರ ಮಾಡಿ ಅದಕ್ಕೆ ಉತ್ತರ ಕೊಡುತ್ತೆ.
ಅಲ್ಲ, ಈ ಇಶ್ಯೂ ನಿಮ್ ಗಮನಕ್ಕಿದೆಯಾ?
ಸರ್, ಈಗ ಸಂಪುಟ ವಿಸ್ತರಣೆ ಮಾತುಕತೆ ನಡೀತಾ ಇದೆ ಸರ್.
ಒಂದ್ ನಿಮಿಷ, ಈ ಇಶ್ಯೂ ನಿಮ್ ಗಮನಕ್ಕಿದೆಯಾ?
ತಾವೇನಾದ್ರು ಮಂತ್ರಿ ಇದ್ರ ಬಗ್ಗೆ ಏನಾದ್ರು ಮಾಡ್ತೀರಾ ಸರ್?
ಈ ಇಶ್ಯೂ ನಿಮ್ ಗಮನಕ್ಕಿದೆಯಾ ಇಲ್ಲ?
ಯಾಕೆ ಗಮನಕ್ಕಿದೆ?
ಸರ್, ಸಂಪುಟ ವಿಸ್ತರಣೆ ಮಾತುಕತೆಗಳು ನಡೀತಾ ಇದೆ, ಒಂದಷ್ಟು ಚರ್ಚೆ ಆಗ್ತಾ ಇದೆ. ತಾವು ಮಂತ್ರಿ ಆಗುವ ಆಕಾಂಕ್ಷೆ ಏನಾದ್ರು ಇದೆಯಾ?
ಅಲ್ಲ, ನಾನು ಆಕಾಂಕ್ಷಿ ಇದ್ದೀನಿ ಅಂತ ನಾನು ಎಲ್ಲರಿಗೂ ಗೊತ್ತು. ನಾನು ಕೇಳ್ಕೊಂಡಿದ್ದೀನಿ, ನಿಮ್ಮ ಹೈಕಮಾಂಡ್ ಕೇಳ್ಕೊಂಡಿದ್ದೀನಿ, ನನಗೂ ಅವಕಾಶ ಕೊಡಿ ಅಂತ ಕೇಳ್ಕೊಂಡಿದ್ದೀನಿ. ಕೊಟ್ಟರೆ ಖಂಡಿತವಾಗಿ ನನ್ನ ಕರ್ತವ್ಯ ನಿಭಾಯಿಸ್ತೀನಿ. Thank you, ಧನ್ಯವಾದ.
ಸರ್, ವಾಕ್ ವಿರುದ್ಧ ಹೋರಾಟದ ನಂತರ ಸ್ವಾಮೀಜಿಗಳನ್ನ ಏನಾದ್ರು ಸಂಪರ್ಕ ಮಾಡಿದ್ರ ಸರ್ ತಾವು?
ಯಾವ್ದು?
ಬಿಜೆಪಿ ಬ್ಯಾನರ್ ಅಲ್ಲಿ ಕೂತು ಹೋರಾಟ ಮಾಡಿ ಸ್ವಾಮೀಜಿ ಕೂತಿದ್ರಲ್ಲ, ಅದ್ರ ಬಗ್ಗೆ ನಾನು ಮಾತಾಡಿದ್ರ, ಸಂಪರ್ಕ ಮಾಡಿ ಸ್ವಾಮೀಜಿ?
ಹೇಳಿದ್ವಿ ನಾವು, ನೀವು ವೈಯಕ್ತಿಕವಾಗಿ ಈ ರೀತಿ ಯತ್ನಾಳ್ ಅವ್ರನ್ನ ಹೋಲಿಸಿಕೊಂಡು ಯತ್ನಾಳ್ ಅವ್ರ ಜೊತೆಗೆ ಹೋಗಿ ಒಂದು ಪಕ್ಷದ ಬ್ಯಾನರ್ ಕೂಡಬಾರ್ದು ಅಂತ ನಾವು ಹೇಳಿದ್ವಿ.
ಅದಕ್ಕೆ ಅವ್ರ ಪ್ರತಿಕ್ರಿಯೆ ಅಂತ?
ಅವರು ಪ್ರತಿಕ್ರಿಯೆ ಕೊಟ್ಟಿಲ್ಲ. ಅವ್ರು ಈಗೂ ಮಾಡ್ತಾ ಇದ್ದಾರೆ, ಬಟ್ ಅದಕ್ಕೆ ಸುಮ್ಮನೆ ಇದ್ವಿ.